ಮಾತ್ರ ನಂಗೆ ಫಸ್ಟ್ ಫೋನ್ ಮಾಡಿ ಹೇಳ್ತಾರೆ ಯಾರು, ಪ್ರಕಾಶ್ ಅಣ್ಣ.
ಅಯ್ಯೋ,
ಸೈಡಲ್ಲಿ ನೋಡ್ತೆ ಆ ಉಂಟು ಮಾರೆ, ಈ ಜನಕ್ಕೆ ಈಜಿಲಿ ಗೊತ್ತಿಲ್ಲ.
ಅಂದ್ರೆ ಬಟ್ಟೆಯಲ್ಲಿ
ನಂಗೆ ಒಂದು ಒಳ್ಳೆ ಫ್ರೆಂಡ್ ಸಿಕ್ಕಿದೆ.
ನನ್ನ ನಾನು ಮೊದಲೇ ಚಂದ ನೋಡ್ಲಿಕ್ಕೆ
ಏನ್ ನೋಡ್ತೀವಿ ಮರ್ಯಾದೆ ಉಂಟು. ಇವರು ಕಾಮಿಡಿ ಜಾಸ್ತಿ, ಅಂದ್ರೆ ತುಂಬಾ
ಒಬ್ಬ ತುಂಬಾ ತುಂಬಾ ಅಂದ್ರೆ ತುಂಬಾ ಕಾಮಿಡಿ. ನಾನು ನನ್ನ ಕಾಮಿಡಿ ನಾಯಿ ಸ್ನಾನ ಮಾಡಿದ್ದೆ ಮಾರ್ರೆ, ಮತ್ತೆ ನಾನು ಸ್ನಾನ ಮಾಡಿದ್ದೆ, ನಂಗೆ ಮತ್ತೆ ಅದಕ್ಕೆ ಎಂತ ವ್ಯತ್ಯಾಸ?
ತುಂಬಾ ಕಾಮಿಡಿ. ಇದ್ರಲ್ಲಿ ಹಾಗೆ ಇವರಿಗೆ ಗಡ್ಡ ಮೀಸೆ ಇಲ್ಲ, ನಂಗೆ ಮೀಸೆ ಉಂಟು.
ಹ್ಮ್ ನಿಮ್ಮ ಮುಖ ನಿಮಗೆ ನೋಡ್ಲಿಕ್ಕೆ ಆಗ್ಲಿಲ್ಲ, ಮತ್ತೆ ಬೇರೆಯವರು ಹೇಗೆ ನೋಡಿದ್ರು?
ನಾನು ನೋಡ್ಲೇ ಇಲ್ಲ ಅಲ್ಲ. ಅದುವೇ ಆಫರ್ ಬತ್ತ ನಾಟಕನು ಕೂಡ ನಿಕುಲ್ ದಲ್ಲ ಪಂತಾರ ನಿಕುಲ್ ಕಾಲ್ ಎತ್ತಿದ್ದೀರ, ನಿಕುಲ್ ಡೈರೆಕ್ಟ್ ಇಡ ಬತ್ತ ಬಾಕಿ ನಿಂಗ್ಲಿಗೆ ಮುಲ್ಪ ವೈತಲ ಅಂದು ಯಾರೇಜಿ ಗೊತ್ತಾಂಡ.
ಆಯ್ತಾಯ್ತು,
ನಿಕುಲ್ ಫಸ್ಟ್ ಇಂಜಿನ ಬಂದಿತ್ತಾರೆ ಕಾಲ್ ಬಂದದ್ದು.
ಎಲ್ಲರಿಗೂ ನಮಸ್ತೆ, ಡಂಗೂರ ಪ್ರಮೋಷನ್ ನಿಮಗೆಲ್ಲರಿಗೂ ಸ್ವಾಗತ. ಯಾ ಇವತ್ತು ನಾವು ನಮ್ಮ ಪ್ರಮೋಷನ್ ಫಸ್ಟ್ ಇಂಟರ್ವ್ಯೂ ತೆಗೆದಿದ್ದೇವೆ. ನಮ್ಮ ಜೊತೆ ಇದ್ದಾರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು, Kantara ಮತ್ತು ಸ್ಕ್ಯಾಮ್ ಸೆವೆಂಟೀನ್ ಸೆವೆಂಟೀನ್ ಅಲ್ಲಿ ಆಕ್ಟ್ ಮಾಡಿದಂತಹ Ranjan ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ Ranjan ಅವರೇ.
ನಮಸ್ತೆ.
ಹಾಗೂ ನಮ್ಮ ಜೊತೆ ಮತ್ತೊಬ್ಬ ಗೆಸ್ಟ್ ಇದ್ದಾರೆ, ತುಳು ಚಲನಚಿತ್ರ ಮತ್ತು ತುಳು ನಾಟಕ ರಂಗಭೂಮಿಯಲ್ಲಿ ಆಕ್ಟ್ ಮಾಡಿದಂಥ Utsav Voomanjoor. ನಿಮ್ಗೆ ಗೊತ್ತಿರ್ಬೋದು, ನಿಮ್ಮ ಪಾರ್ಟ್ನರ್ ಆಗಿ ಕೂಡ ಈ ಸಿನಿಮಾದಲ್ಲಿ, Aarata ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ಅವರನ್ನು ಅವರನ್ನು ಕೂಡ ಕರೆಯುವ. ಉತ್ಸವ್ ಅವರು ಬನ್ನಿ, ಬಲೆ ಮರಿ ಎತ್ತು ಕೊಡ್ತೀವಿ,
ಬಾರ ಬಾರ ಬೇಗ ಬಾರ.
ಬೇಗ ಬಾರ. ಸೊ Ranjan ಅವ್ರದ್ದು ಇವತ್ತು ಇದೊಂದು ನಾಲ್ಕನೇ ಮೂವಿ ಅಂತ ಅನಿಸ್ತದೆ, ಹೌದಲ್ಲ?
ಹಾ ಹೌದು
ನಿಮ್ದು ಸ್ಟಾರ್ಟಿಂಗ್ ಫಸ್ಟ್ ಮೂವಿಯಾ?
ಇಲ್ಲ, ನಾನು ಎಂಟು ಮಾಡಿದ್ದೇನೆ, ಯಾವುದು ರಿಲೀಸ್ ಆಗಲಿಲ್ಲ.
ಹಾಂ,
ಒಂದು ಇಂಪಾರ್ಟೆಂಟ್ ವಿಷಯ ಇಲ್ಲಿತ್ತು.
ಹೇಳಿ, ಅದು ಎಷ್ಟು ಬೇಕಾದ್ರೆ ಹೇಳ್ಬೋದು, ತಮ್ಮದೇ ಅಲ್ಲ.
ನಮ್ದು Aarata Kannada ಸಿನಿಮಾ ಇದೇ ಬರುವ ತಾರೀಕು ಇಪ್ಪತ್ತೊಂದು ಇಪ್ಪತ್ತೊಂದನೇ ತಾರೀಕು ನಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ರಿಲೀಸ್ ಆಗ್ತಾ ಉಂಟು.
ಹ್ಮ್
ಎಲ್ಲರೂ ಫ್ಯಾಮಿಲಿ ಸಮೇತರಾಗಿ ಬಂದು ಈ ಸಿನಿಮಾವನ್ನು ನೋಡಿ ಹಾರೈಸಿ.
ಹ್ಮ್
ಹಾ, ಮೊದಲೇ ಯಾಕೆ ಅಂತ ಹೇಳಿದಂದ್ರೆ ಇಲ್ಲಾಂದ್ರೆ ಸ್ಕಿಪ್ ಮಾಡ್ತಾರೆ ಹೀಗೆ.
ಹೌದು,
ಮೊದಲೇ ಹೇಳಿದ್ರೆ ಅದು ಇರ್ತದಲ್ಲ.
ಹಾ ಸರಿ ಸರಿ.
ಹೌದು, ಕರೆಕ್ಟ್.
ಆ ಅಲ್ಲ, ಅದು ಅದು ಮೈಕ್ ಮಾರದು ಅಲ್ಲ.
ನೀವದೇ ಗಡ್ಡ ತೆಗೆಯೋದು
ಈಗ ಇದು Aarata ಚಿತ್ರದಂಡ ಫಸ್ಟ್ ನಿಮಗೆ ಇದು ಪ್ರೊಡಕ್ಷನ್ ಇಂದ ಕಾಲ್ ಬಂದದ್ದು, ಡೈರೆಕ್ಟರ್ ಕಾಲ್ ಮಾಡಿದ್ದು, ಯಾವ ರೀತಿ ಕಾಲ್ ಮಾಡಿದ್ರು, ಯಾರು ಕಾಲ್ ಮಾಡಿದ್ರು? ಫಸ್ಟ್ ಕತೆ ಕೇಳುವಾಗ ನಿಮ್ಗೆ ಅದು ಹೇಗೆ ಎಕ್ಸ್ಪೀರಿಯನ್ಸ್ ಆಯ್ತು ಇದೆಲ್ಲ?
ಆಕ್ಚುಲಿ ನಂಗೆ ಕಾಲ್ ಬರೋದು ಭಾಗ್ಯನ, ಭಾಗ್ಯರಾಜ್ ಮ್ಯಾನೇಜರಿಂದ.
ಹಾ
ಸೊ ಅವ್ರು ನಂಗೆ ಕಾಲ್ ಮಾಡಿ ಹೇಳ್ತಾರೆ.
ಹ್ಮ್
ಮಾತ್ರ ನಂಗೆ ಫಸ್ಟ್ ಫೋನ್ ಮಾಡಿ ಹೇಳ್ತಾರೆ ಯಾರು, ಪ್ರಕಾಶ್ ಅಣ್ಣ.
ಪ್ರಕಾಶ್
ಪ್ರಕಾಶ್ ಅಣ್ಣ ನಂಗೆ ಆಕ್ಚುಲಿ ಎರಡು ಸಿನಿಮಾ, ಸ್ಕ್ಯಾಮ್ ಸೆವೆಂಟೀನ್ ಸೆವೆಂಟಿ ಮತ್ತೆ ಈಗ Aarata, ಎರಡು ಪ್ರಕಾಶ್ ಅಣ್ಣನಿಂದಾನೇ ಬಂದಿದ್ದು ನಂಗೆ ಅಂತಂದ್ರೆ.
Aarata. ಹಾಂ ಹಾಂ
ಸೊ ಅವರು ಹೇಳ್ತಾರೆ, ಮಗ ಸಿನಿಮಾ ನೋಡು, ಕತೆ ಎಲ್ಲ ಕೇಳು, ನೋಡಿ ಹೇಗೆ ಉಂಟಂತ, ಫೋನ್ ಬರ್ತದೆ ನಿಮಗೆ ಅಂತ.
ಹ್ಮ್ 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 ಹ್ಮ್
ಮತ್ತೆ ಭಾಗ್ಯಣ್ಣ ಫೋನ್ ಮಾಡ್ತಾರೆ. ಭಾಗ್ಯಣ್ಣ ಫೋನ್ ಮಾಡಿ ಹೇಳ್ತಾರೆ, ಇದು ಈ ಥರ ಸ್ಟೋರಿ ಕೇಳಲಿಕ್ಕೆ ಬರಬೇಕು ಮುಡಿಪು ಇದರಲ್ಲಿ ಹಾಗೆ ಅಂತ.
ಹ್ಮ್ ಹ್ಮ್
ಒಂದು ಸ್ಟೋರಿ ಎಲ್ಲ ಕೇಳಿದ್ಮೇಲೆ ಖುಷಿ ಆಯ್ತು ನನಗೆ, ಒಂದು ಒಳ್ಳೆ ಸ್ಟೋರಿ, ನಮ್ಮ ಊರಿನ ಕತೆ.
ಹ್ಮ್ ಹಾಂ ಹಾಂ
ಸೊ ನನಗೆ ಆ ಸ್ಲ್ಯಾಂಗ್ ಇದು ತೊಂದರೆ ಇಲ್ಲ, ನಮ್ಮ ಊರ್ದೇ ಸ್ಲ್ಯಾಂಗ್ ಅಲ್ಲ.
ನಮ್ಮೂರದೇ ಸ್ಲ್ಯಾಂಗ್ ಅಲ್ಲ. ಹಾಂ
ಸೊ ಆ ಥರ ಓಕೆ ಅಂದರೆ ಅಲ್ಲಿಂದ ಶುರುವಾಯಿತು ಜರ್ನಿ.
ಹ್ಞೂ ಜರ್ನಿ ಶುರು ಆಯ್ತಲ್ಲ. ಹಾಂ ಸರಿ, ಉತ್ಸವ ಮುಂದೆ ಹಿರೇಣೆ ಇರ್ಲಿತ್ತೀನಿ.
ಸ್ವಲ್ಪ
ಅವತ್ತಿ ಪಿಕ್ಚರ್ಗೆ ಎಲ್ಲಿರ್ತೀನಿ, ನೀರು ಎಲ್ಲಿರ್ತೀನಿ, ಇದಕ್ಕೆ ಕತೆಗೆ ನಾವು ಎಂಚ ಪಿಕ್ಚರ್ ಪೂರ.
ಸರಿ. ಹಾ, ಫಸ್ಟೇ ನಾನು ಏನು ಯಾನ್ ಮೂಲತ ಡ್ರಾಮಾ ಮಂತೆ.
ಹಾ ಹಾ
ಅಪಗ ಡೈರೆಕ್ಟರ್ ಭಾಗ್ಯನವರ ಪಿ ಆರ್ ಇತ್ತು.
ಹಾ ಹಾ
ಅಪಗ ತೂದು ಅಲ್ಪ ಭಾಗ್ಯನ ಒಂದೇ ಕೆಲ ಲೆಪ್ಪೇರು ಕಾಲ್ ಮನ್ಪೇರು ಇದಾಲ ತೂಲ.
ಹ್ಮ್ ಹ್ಮ್ ಹಾ ಹಾ
ಅಪಗ ನಂತ ಗೊತ್ತಂದ ಅದಂದು ಫೋನ್ ಒಂದು ಪಂಡೇರು ಇಂಚ ಇಂಚ ಸಿನಿಮಾ ಉಂಟು, ನಿನ್ನ ಕ್ಯಾರೆಕ್ಟರ್ ಇಷ್ಟ ಆತಂದು, ಐತೆ ಅವೇ ಸೇಮ್ ಅಂಚೆನೆ ಇಂಚ ಬೇತೆ ಟೈಪ್ ಒಂಜಿ ಕ್ಯಾರೆಕ್ಟರ್ ಉಂಡು ಅನ್ಪೊಡು ಬಂದು.
ಹ್ಮ್ ಹ್ಮ್ ಬೇತೆ ಟೈಪ್ ಮನ್ಪೊಡು ಬಂದು ಇದೇ ಕತೆಗೆ ಖುಷಿ ಅಂಡ್.
ಹಾ, ಕತೆಗೆನ್ನ ಖುಷಿ ಅಂದು ಬೊಕ್ಕ ಎಂಕುಲು ರಡ್ಡ್ ಜನ ಸೇರ್ದು ಐತ ಪ್ರಾಕ್ಟೀಸ್ ವರ್ಕ್ಶಾಪ್
ಪ್ರಾಕ್ಟೀಸ್ ಕೂಡ ಮಾಡ್ತಾ ಇತ್ತು, ವರ್ಕ್ಶಾಪ್ ಮಾಡ್ತಾ ಇತ್ತು.
ಆ ವರ್ಕ್ಶಾಪ್ ಕೂಡ ಇತ್ತು ನಿಮಗೆ?
ಅಂತ.
ವರ್ಕ್ಶಾಪ್ ಹಾ
ಹಾ,
ಹಾಂ, ಎಷ್ಟು ಎಷ್ಟು ದಿವಸ ಇತ್ತು ವರ್ಕ್ಶಾಪ್?
ವರ್ಕ್ಶಾಪ್ ಮಾಡ್ತಾ ಇದ್ರು. ಅಂದ್ರೆ ಒಂದು ಫೋರ್ ಫೈವ್ ಡೇಸ್ ಇತ್ತು.
ಫೋರ್ ಫೈವ್ ಡೇಸ್ ಎಲ್ಲ.
ಸೊ ವರ್ಕ್ಶಾಪ್ ಅಲ್ಲಿ ನಾವು ಅಲ್ಲಿಂದ ಫಸ್ಟ್ ಡೇನೆ ಕ್ಲೋಸ್ ಆಗಿ ಅಲ್ಲಿ ಫುಲ್ ಮಜಾ ಮಾಡ್ಕೊಂಡು, ನಾವು ಆಕ್ಚುಲಿ ತುಂಬಾ ಮಜಾ ಮಾಡ್ಕೊಂಡು ಆಕ್ಚುಲಿ ವರ್ಕ್ಶಾಪ್ ಮಾಡಿ ಕಂಪ್ಲೀಟ್ ಆಗಿದ್ದು.
ಹಾಂ, ವರ್ಕ್ಶಾಪ್.
ಆ ಅದ್ರಲ್ಲಿ ತುಂಬಾ ಆಕ್ಚುಲಿ ಇವರು ಕಾಮಿಡಿ ಜಾಸ್ತಿ, ಅಂದ್ರೆ ತುಂಬಾ
ತುಂಬಾ ತುಂಬಾ ತುಂಬಾ ಅಂದ್ರೆ ತುಂಬಾ ಕಾಮಿಡಿ ನಾನು ನನ್ನ ಕಾಮಿಡಿ.
ತುಂಬಾ ಕಾಮಿಡಿ ಗೊತ್ತಾಯ್ತಾ? ತುಂಬಾ ಅಂದ್ರೆ ಆ, ಒಂದೊಂದು ಸೀನಿಗೆ ಸಹ ಆಕ್ಚುಲಿ ಆಡ್ ಮಾಡ್ತಾ ಹೋದ್ರು ಇವ್ರು, ಅಂದ್ರೆ ಕಾಮಿಡಿಯನ್ನು.
ಹಾಂ, ಸ್ಕ್ರಿಪ್ಟ್ ಕಾಮಿಡಿಯಲ್ಲಿ ಯಾವುದು ಓನ್ ಆಗಿ ಅಲ್ಲ.
ಹಾ, ಓನ್ ಆಗಿ
ಹಾ, ತುಂಬಾ ತುಂಬಾ ಅಂದ್ರೆ ಅದು ತುಂಬಾ ಅಷ್ಟೇ.
ತುಂಬಾ.
ತುಂಬ ಅಂದ್ರೆ ತುಂಬ.
ತುಂಬಾ ತುಂಬಾ ಕಾಮಿಡಿ ಮಾಡಿದ್ದೇನೆ. ನನಗೆ ಒಂದು ಹೆಸರುಂಟು ಕಾಮಿಡಿಯಲ್ಲಿ.
ಎಂತ ಹೆಸರು ಎಂತ ಹೆಸರು ಎಂತ ಹೆಸರು?
ಅಲ್ಲಿ ಇಡ್ಬೇಕು ಅಂತ ಸುಮ್ಮನೆ
ಅದೇ ನಾವೆಲ್ಲ ಇಡ್ಬೇಕು ಇವನಿಗೆ ಹೆಸರು ಇಡ್ಬೇಕಷ್ಟೇ.
ಇಡ್ಬೇಕು, ಸ್ವಲ್ಪ ಬಿರು ಬಿರುದೆಲ್ಲ ಕೊಡಿ ಆಯ್ತಾ?
ಹಾ. ಹ್ಮ್ ಅಲ್ಲ, ಉತ್ಸವ ನೀವು ಎಷ್ಟು ತುಳು ಮೂವಿ ಎಲ್ಲ ಮಾಡಿದ್ದೀರಿ, ತುಂಬಾ ನಾಟಕ ಎಲ್ಲ ಮಾಡಿದ್ದೀರಿ, ನಮ್ಮ ತುಂಬ ತುಂಬಾ ನಾಟಕ ನಾಟಕದಲ್ಲಿ ಆಕ್ಟ್ ಮಾಡಿದ್ದೀರಿ.
ಹಾ, ತುಂಬಾ ನಾಟಕ ಮಾಡಿದ ಒಂದು. ಹಾ, ನಾಟಕ
ನಾಟಕ.
ಮತ್ತೆ ಅದು ಅದು
ನಾಟಕ ಮಾಡಿದ್ದೇನೆ.
ಹಾ, ಅದೇ
ಹೇಳಿದ್ದು ತುಂಬಾ ನಾಟಕದಲ್ಲಿ ಎಲ್ಲ ಆಕ್ಟ್ ಮಾಡಿದ್ದೀರಿ.
ಹ್ಮ್,
ಫಸ್ಟ್ ಟೈಮ್ ಒಂದು Kannada movie ರಿಲೀಸ್ ಆಗ್ತಿದೆ ನೀವು ಆಕ್ಟ್ ಮಾಡಿದಂತ, ಹೇಗೆ ಫೀಲ್ ಆಗ್ತದೆ ನಿಮಗೆ ಇದರ ಬಗ್ಗೆ?
ಹೌದು. ಅಂದ್ರೆ ನಂಗೆ ಮೊದಲು ಕಾಲ್ ಮಾಡಿ ಎಲ್ಲ ಓಕೆ ಹೇಳಿದ್ದೇನೆ, ಆ ಮೂವಿಗೆ ಬರ್ತೇನೆ ಅಂತ.
ಹ್ಮ್
ಆದ್ಮೇಲೆ ವರ್ಕ್ಶಾಪ್ ಅಲ್ಲಿ ನಂಗೆ ಹೇಳಿದ್ದು ಒಂದು ಗಡ್ಡ ಸಹ ಇಲ್ಲ ಮೀಸೆ ಸಹ ಇಲ್ಲ ಅಂತ. ಅದು ಸ್ವಲ್ಪ ಬೇಜಾರಾಯ್ತು. ಮತ್ತೆ Kannada ಸಿನಿಮಾ ಅಲ್ಲ, ಚಾನ್ಸ್ ಸಿಗುವಾಗ ಬಿಡಬಾರ್ದು ಯಾರು ಸಹ.
ಹ್ಮ್ ಹೌದೌದು.
ಅದನ್ನು ಕೈ ಬಿಡ್ಲಿಲ್ಲ, ದೇವರು ಸಹ ಕೈ ಬಿಡ್ಲಿಲ್ಲ.
ಹ್ಮ್ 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 ಹ್ಮ್
ಒಂದು ಒಳ್ಳೆ ಕ್ಯಾರೆಕ್ಟರ್. ಗಡ್ಡ ತೆಗೆಯುವಾಗ ಒಮ್ಮೆ ಬೇಜಾರಾಯ್ತು ಮಾರ್ರೆ, ಎಂತ ಮಾರ್ರೆ ಅಂದ್ರೆ ನನ್ನ ನಾನು ಮೊದಲೇ ಚಂದ ನೋಡ್ಲಿಕ್ಕೆ, ಚಂದ ಅಂದ್ರೆ ನೋಡ್ಲಿಕ್ಕೆ ಈಗ ಸಹ ನೋಡ್ಲಿಕ್ಕೆ ಆಗುದಿಲ್ಲ ಅದರಲ್ಲಿ.
ಚಂದ ನೋಡ್ಲಿಕ್ಕೆ. ಹಾ, ಸೆಲ್ಫ್ ಪ್ರಮೋಷನ್ ತುಂಬಾ ಇದೆ.
ಹಾ
ಇಲ್ಲಿ ಸೆಲ್ಫ್ ಮಾಡ್ಲಿಕ್ಕೆ ಬಂತಲ್ಲ, Aarata movie ಬಂದದ್ದು.
Aarata ಸಿನಿಮಾದಲ್ಲಿ ಹೌದು.
ಹೌದು, ಅದೇ ಅಂದ್ರೆ ಅದನ್ನು ನೋಡುವಾಗ ಬೇಡ ಅಂತ ಆಯ್ತು ಮಾರ್ರೆ, ಎಂತ ಮುಖ ಮಾರ್ರೆ ಬಾ ನೋಡ್ಲಿಕ್ಕೆ. ನಾನು ನಾನು ನೋಡ್ಲೇ ಇಲ್ಲ ಅಲ್ಲ.
ನಿಮಗೆ ನಿಮ್ಮ ಮುಖ ನಿಮಗೆ ನೋಡ್ಲಿಕ್ಕೆ ಆಗ್ಲಿಲ್ಲ, ಮತ್ತೆ ಬೇರೆಯವರು ಹೇಗೆ ನೋಡಿದ್ರು?
ಅದೇ ಈಗ ಇದರಲ್ಲಿ ನೋಡ್ಬೇಕು ಹೇಗೆ ನೋಡ್ತಾರೆ ಅವ್ರು. ಅದಕ್ಕೆ ನಾ ಎಲ್ಲ ಈಗ ಸ್ವಲ್ಪ ಸ್ವಲ್ಪ ಪ್ರಮೋಷನ್ ಮಾಡೋದು ಅದಕ್ಕೆ. ಹೀಗೆ ಅದರಲ್ಲಿ ಗುರುತು ಸಿಗುದಿಲ್ಲಲ್ಲ, ಹೀಗೆ ಆದ್ರೂ ಗುರುತು
ಇದರಲ್ಲೇ ಈಗ ಸಿಗ್ಲಿ
ಗುರ್ತು
ಸಿಗ್ಲಿಲ್ಲ,
ಅಂತ,
ಸಿಗ್ಲಿ ಅಂತ.
ಅದಕ್ಕೆ ಸ್ವಲ್ಪ ಆ್ಯಡ್ ಮಾಡುದು.
ಸ್ವಲ್ಪ ಸಿಗ್ಲಿ ಅಂತ. ಹಾ, ಸೊ ಹ್ಮ್
ಹ. ಅಂದ್ರೆ ತುಳು ಮೂವಿ ಮಾಡಿದ್ದೆ. ಆ ನಮ್ದು ಗಮ್ಜಲ್ ಆಗಿರ್ಬೋದು, ಮಗನೇ ಮಹೇಶ್ ಆಗಿರ್ಬೋದು, ಮಿಸ್ಟರ್ ಮದಿಮೆ, ಎಲ್ಲರೂ ಅಂದ್ರೆ ಸೂಪರ್ ಆಗಿದೆ.
ಹ್ಮ್ ಮಿಸ್ಟರ್ ಮಧ್ಯಮದಲ್ಲಿ ಒಳ್ಳೆ ರೋಲ್ ಮಾಡಿದ್ರು
ಅದು ನನ್ನ ಕ್ಯಾರೆಕ್ಟರ್ ಅನ್ನು ಹೊಗಳ್ತಿದ್ದಾರೆ ಹೊರಗಡೆ, ಅದು ಚಂದಾಗಿದೆ.
ಹೊಗಳ್ತಿದ್ದಾರೆ, ಎಲ್ಲರೂ ಹೊಗಳ್ತಿದ್ದಾರೆ. ಒಂದು ಜ್ಯೂಸ್ ಬರ್ಲಿ ಜ್ಯೂಸ್ ಬರ್ಲಿ ಜ್ಯೂಸ್ ಬರ್ಲಿ.
ಹಾ, ಜ್ಯೂಸ್ ಬರ್ಲಿ ಜ್ಯೂಸ್ ಬರ್ಲಿ ಜ್ಯೂಸ್ ಬರ್ಲಿ
ನೀವು ಇವರು ಭೂತದ ಹತ್ರ ಕೂಡ ಹೋಗಿ ಹೇಳಿದ್ರು, ಭೂತ ಅಲ್ಲ ಇದು ಎಂತ ಕುಲೆ, ಕುಲೆ ಹತ್ರ
ಹ್ಮ್ ಕುಲೆ
ಕೊಲೆ ಹತ್ರ ಜ್ಯೂಸ್ ಕುಡಿ
ಕೂಡ ಹೋಗಿ ಹೇಳಿದ್ರು ಜ್ಯೂಸ್ ಕುಡೀರಿ ಅಂತ.
ಅಷ್ಟು ಧೈರ್ಯ, ನನ್ನ
ಧೈರ್ಯ.
ಎಷ್ಟು ಧೈರ್ಯ ಹೌದು, ಅವನ ಧೈರ್ಯ ಮೆಚ್ಚಬೇಕು, ಭಾರಿ ಹುಷಾರಿದ್ದ ನಾನು.
ಧೈರ್ಯಕ್ಕೆ ಮೆಚ್ಚಬೇಕು. ಹಾ. ಆದ್ಮೇಲೆ Kannada ಸಿನಿಮಾ, ಇದು Aarata ಸಿನಿಮಾ.
Aarata ಅಂತ.
ನಮ್ಮ ಹತ್ತಿರದ ಲೊಕೇಶನ್ ಅಲ್ಲಿ ಮುಡಿಪು, ಬಾಕ್ರಬೈಲು, ಆನೆಕಲ್ಲು, ಈ ಹತ್ತಿರದ ಲೊಕೇಶನ್ ಅಲ್ಲಿ ಎಲ್ಲ ಏರಿಯಾ, ಕಾಸರಗೋಡು ಬಾರ್ಡ್ರ್ ಅಲ್ಲ,
ಹ್ಮ್ ಹಾ, ಇಲ್ಲಿ ನಮ್ದೇ ಎಲ್ಲ ಏರಿಯಾದಲ್ಲ ಅಲ್ಲ, ನಮ್ಮ ಏರಿಯಾದಲ್ಲಿ ಶೂಟ್ ಆಗೋದಲ್ಲ. ಹಾ,
ಹೌದು,
ಕೇರಳ ಬಾರ್ಡ್ರ್,
ಕೇರಳ ಬಾರ್ಡರ್, ಕಾಸರಗೋಡು.
ಕೇರಳ ಕಾಸರಗೋಡು.
ಹಾ Mangalore.
ಅದು ಸಾಧಾರಣ ಗ್ರೀನರಿಯಲ್ಲೇ ನೀವು ತೇಲಿ ಬಂದದ್ದಲ್ಲ.
ಹಾ, ತೇಲಿ ಹಾ ತೇಲಿ ತೇಲಿ ನಾನು ನೀರಲ್ಲಿ, ಕೆಲವು ನೀರಲ್ಲಿ ಸಹ ತೇಲಿದೆ.
ತೇಲಿ ತೇಲಿ ತೇಲಿದ್ದಾರೆ ಈಗ.
ಆದ್ಮೇಲೆ ಗೊತ್ತಾದದ್ದು ಆ ನೀರಲ್ಲಿ ಮೊದಲು ನಂಗೆ ಒಂದು ಸ್ನಾನ ಮಾಡುವ ಸೀನ್ ಉಂಟಾ ಆ ಇದರಲ್ಲಿ ಒಂದು ಕೆರೆಯಲ್ಲಿ.
ಹ್ಮ್ ಹ್ಮ್
ಫಸ್ಟ್ ಶೂಟಿಂಗ್ ನಂಗೆ ಬೆಳಿಗ್ಗೆ ಆ ಕೆರೆಯಲ್ಲಿ ಸ್ನಾನ ಮಾಡ್ಲಿಕ್ಕೆ ಬಂದೆ, ಬಟ್ಟೆ ಎಲ್ಲ ಇಲ್ಲಿ ಗೊತ್ತಿಲ್ಲ.
ಈ ಜನಕ್ಕೆ ಈಜಿಲಿ ಗೊತ್ತಿಲ್ಲ.
ಮತ್ತೆ ಒಂದು ನೀರಿಗೆ ಬೀಳ್ಲಿಕ್ಕೆ ಉಂಟು ಲಾಸ್ಟ್, ಅದರಲ್ಲಿ ಸ್ನಾನ ಮಾಡಿ ಎಲ್ಲ ಆಗಿದೆ, ಶೂಟ್ ಎಲ್ಲ ಕಂಪ್ಲೀಟ್ ಆಯ್ತು.
ಹ್ಮ್
ಕಂಪ್ಲೀಟ್ ಆದ್ಮೇಲೆ ಮತ್ತೆ ಯಾರು ಹೇಳಿದ್ದು, ಏ ಅವು ಅವು ಕೆರೆಟ್ ರೈಟ್ ನಾಯಿ ಮೀದಿತ್ತು ಫಸ್ಟ್. ನಂಗೆ ಶಾಕ್ ಮಾರೆ, ಅಲ್ಲ ನಾಯಿ ಸ್ನಾನ ಮಾಡಿದ್ದು ಮಾರೆ, ಮತ್ತೆ ನಾನು ಸ್ನಾನ ಮಾಡಿದ್ದು, ನಂಗೆ ಮತ್ತೆ ಅದಕ್ಕೆ ಎಂತ ವ್ಯತ್ಯಾಸ?
ಅದು ಮಾಡಿದ್ದೀರಿ ಸ್ನಾನ?
ಸ್ನಾನ ಮಾಡಿ ಮಾಡಿ ಆಗಿ- ಆಗಿದೆ ಅಲ್ಲ ಎಲ್ಲ.
ಅದು ಸ್ನಾನ ಮಾಡಿದ್ದಾರೆ. ಮಾಡಿ ಆಗಿ ಇನ್ನು ಇನ್ನೊಂದು ವಿಷಯ ಉಂಟು, ಮಾಡಿ ಆದ್ಮೇಲೆ ಸೈಡಲ್ಲಿ ನೋಡ್ತೆ ಹಾವು ಉಂಟು ಮಾರೆ.
ಹೌದಾ?
ಹೌದು ಹೌದು. ಹಾ
ಹಾ ಹಾವು ಉಂಟು, ಸಣ್ಣ ಹಾವಿತ್ತಲ್ಲ,
ಹಾ, ಅವರು ಧೈರ್ಯವಂತರು.
ಹಾ ಸಣ್ಣ ಆಯ್ತು ಧೈರ್ಯ ನಾನು ಬಿಸಾಡಿದ್ದು, ಈಗ ಬಿಸಾಡಿದ್ದು
ಧೈರ್ಯವಂತರು.
ಹೇಗೆ?
ಶೂಟಿಂಗ್ ಆಗ್ತದಲ್ಲ, ಅಲ್ಲಿ ಯಾರು ಬರ್ಲಿಕ್ಕಿಲ್ಲ, ನಾನು ಒಬ್ಬನೇ ಅಲ್ಲ, ವಿಜಯ ಯಾಕೆಂತ ಈಗ ಬಿಸಾಡಿದ್ದೇನೆ.
ಹಾ ಹಾ
ನೋಡಿದೆ ನೀವು ಧೈರ್ಯ.
ನೋಡಿದೆ ನೋಡಿದೆ.
ಅಲ್ಲಿ ಹಾವು ಇವರ ಎಲ್ಲ ಎದ್ದಾದ್ಮೇಲೆ ಒಂದಿನ ನೋಡ್ತಾ ಇರುವಾಗ ಅಲ್ಲಿ ಒಂದು ಹಾವು ಉಂಟು, ಇನ್ನು ಕಾಣ್ತಾ ಇದೆ ನಮ್ಗೆ ನೀರಲ್ಲಿ.
ಹ್ಮ್ ಹ್ಮ್ ಹ್ಮ್
ಇವರ ಮೈ ಆಗಿ ನೋಡ್ಬೇಕಾಗ.
ಅಯ್ಯೋ ಅದು ಪುಲ್ಚುದು ಹೇಳ್ತಾರೆ.
ಸೊ Ranjan ಅವರೇ, ನಿಮಗೆ ನಿಮ್ದೊಂದು ಒಂದು ಸಪ್ರೇಟ್ ಕ್ಯಾರೆಕ್ಟರ್ ಇದೆ ಈ ಮೂವಿಯಲ್ಲಿ.
ಹ್ಮ್
ನಿಮ್ಗೆ ಅಂತ ಒಂದು ಕ್ಯಾರೆಕ್ಟರ್ ಅನ್ನು ಡೈರೆಕ್ಟರ್ ಬಿಲ್ಡ್ ಮಾಡಿ ಹೇಳಿದ್ದಾರೆ.
ಹ್ಮ್
ಅದು ಆ ಕ್ಯಾರೆಕ್ಟರ್ ನಿಮ್ಗೆ ಹೇಗೆ ಇಷ್ಟ ಆಯ್ತು? ಯಾವ ರೀತಿ ಅದನ್ನು ನೀವು ತಗೊಂಡೋಗಿದ್ದೀರಾ, ಮುಂದೆ ತಗೊಂಡೋಗಿದ್ದೀರಾ?
ಅದು ತಕೊಂಡೋಗಿದ್ದು ಈಗ ಜನರು ಹೇಳ್ಬೇಕಾದ್ರೆ ನಾವು ಹೇಳಲಿಕ್ಕೆ ಆಗುದಿಲ್ಲ. ಮತ್ತೆ ಎಂತಂತ ಹೇಳಿದ್ರೆ ಇದ್ರಲ್ಲಿ ಹಾಗೆ ಇವರಿಗೆ ಗಡ್ಡ ಮೀಸೆ ಇಲ್ಲ, ನಂಗೆ ಮೀಸೆ ಉಂಟು, ಆ ಮೀಸೆ ಸಹ ಆ ತರನೇ ಉಂಟು.
ಹಾ ಹ್ಮ್ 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 ಚಿಕ್ಕದು.
ಸೊ ತುಂಬಾ ಅಂದ್ರೆ ಶೂಟಿಂಗ್ ಟೈಮಲ್ಲಿ ಆಗಿರ್ಲಿ, ಆ ಸ್ಕ್ರಿಪ್ಟ್ ಕೇಳಿದಾಗನು ಅವರು ಹೇಗೆ ಹೇಳಿದರು ಆ ತರನೇ ಮಾಡ್ತಾ ಇದ್ರು, ಅಂದ್ರೆ ಮೇಕಿಂಗ್ ವೈಸ್ ಅಲ್ಲಿ ಸಹ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ನಮ್ಗೆ ಕಷ್ಟ ಆಗಿಲ್ಲ, ಯಾಕಂದ್ರೆ ಫಸ್ಟಿಗೆ ನಾವು ಅಂದ್ರೆ ವರ್ಕ್ಶಾಪ್ ಮಾಡಿದ್ದಕ್ಕೆ ಮತ್ತೆ ನಾವು ತುಂಬಾ ಕ್ಲೋಸ್ ಆಗಿದ್ದೇವೆ ಎಲ್ಲ.
ಕಷ್ಟ ವರ್ಕ್ಶಾಪ್ ಮಾಡಿದ. ಹ್ಮ್
ನಾವು ಯಾರೆಲ್ಲ ಆರ್ಟಿಸ್ಟ್ ಎಲ್ಲ ಇದ್ರು ಅಲ್ಲಿ, ಆಕ್ಟರ್ ಆಕ್ಟರ್ಗಳು ಯಾರೆಲ್ಲ ಇದ್ರು, ಆಕ್ಟರ್ಸ್ ಎಲ್ಲ ಯಾರೆಲ್ಲ ಇದ್ರು, ಸೊ ಎಲ್ಲರ ಜೊತೆ ಮಿಂಗಲ್ ಆಗಿದ್ದೇವೆ ನಾವು ಮೊದ್ಲೇ.
ಹ್ಮ್ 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 ಹ್ಮ್
ಫ್ರೆಂಡ್ಶಿಪ್ ಒಂದು ಇತ್ತು ಬಾಂಡ್. ಮತ್ತೆ ವರ್ಕರ್ಸ್ ಆಗಿ ಟೆಕ್ನಿಕಲ್ ಟೀಮ್ ಆಗಿರ್ಬೋದು, ಆ ಹಾಗೆ ಎಲ್ರು ಒಂದು ಸಂಬಂಧ ಇರೋದಕ್ಕೆ ನಮ್ಗೆ ಅಲ್ಲಿ ಆ ಒಂದು ಇದರಲ್ಲಿ ಫ್ರೀ ಆಗಿ ಫ್ರೆಂಡ್ಲಿ ಆಗಿ ಮಾಡ್ಲಿಕ್ಕೆ ಆಯ್ತು.
ಸಂಬಂಧ. ಹ್ಮ್ ಹೌದು. ಹಾಂ, ಒಳ್ಳೆ ಬಂದಿದೆ.
ಸೊ ಒಳ್ಳೆ ಬಂದಿದೆ, ಇನ್ನು ಜನರು ಹೇಳ್ಬೇಕಷ್ಟೇ.
ಇನ್ನು ಜನರು ನೋಡ್ಬೇಕಷ್ಟೇ ಯಾವ ಯಾವ ರೀತಿ ಮಾಡಿದ್ದಾರೆ ಅಂತ.
ಹ್ಮ್
ಪೋಸ್ಟರ್ ಮತ್ತು ಟೀಸರ್ ಮತ್ತು ಸಾಂಗ್ ನೋಡಿದ್ವಿ. ಪೋಸ್ಟರ್ ಮತ್ತು ಟೀಸರ್ ಅಲ್ಲಿ ತುಂಬಾ ಕಂಟೆಂಟ್ ಇದೆ.
ಹ್ಮ್
ಪೋಸ್ಟರ್ ಅಲ್ಲಿ ಕೂಡ ನಾವು ನೋಡ್ಬೋದು ದೇವರನ್ನು ಜಲಕ್ಕೆ ತಗೊಂಡು ಸೀನ್ಸ್ ಎಲ್ಲ ಇದೆ. ಸೊ ಯಾವ ರೀತಿ ಬಂದಿದೆ ಕಂಟೆಂಟ್ ನಿಮ್ಗೆ ಮೂವಿಗೆ?
ಆಕ್ಚುಲಿ ಅದೇ ನಿಮ್ಗೆ ಕಾಣುವ ಹಾಗೆ ಇದು ನಮ್ಮ ಈಚೆ ದಕ್ಷಿಣ Kannada ಜಿಲ್ಲೆಯಲ್ಲಿ ನಡೆಯುವಂಥ ಒಂದು ಇದು ಕಲ್ಚರ್.
ಹ್ಮ್
ಸೊ ದೇವರಿಗೆ ಜಲಕಕ್ಕೆ ಎಂತ ಕೊಂಡೋಗುವಂಥದ್ದು.
ಕೊಂಡೋಗುವಂತ
ಸೊ ಅದರಲ್ಲೇ ಇದೆ Aarata ದೇಹಕ್ಕಲ್ಲ ಮನಸ್ಸಿಗೆ ಅಂತ.
ಮನಸ್ಸಿಗೆ ಅಂತ.
ಸೊ ದೇಹಕ್ಕಂದ್ರೆ ದೇಹಕ್ಕೆ ಶುದ್ಧ ಆದ್ರೆ ಸಾಲದು, ಮನಸ್ಸಲ್ಲೂ ನಾವು ಶುದ್ಧ ಇರಬೇಕು ಅಂತ.
ಮನಸ್ಸು ಕೂಡ ಶುದ್ಧ ಬೇಕು ಅಂತ ಒಂದು.
ಸೊ ಆ ಒಂದು ಕಂಟೆಂಟ್. ಮತ್ತೆ ಇನ್ನೊಂದು ಫ್ಯಾಮಿಲಿ ಓರಿಯೆಂಟಲ್ ಆಗಿ ಸಿನಿಮಾ ಹೋಗ್ತಾ ಇದೆ.
ಹಾ ಹಾ
ಆ ಅದೇ ತರ ಆ, ತುಂಬಾ ಕಾಮಿಡಿ ಇದೆಲ್ಲ ಇದೆ. ಓಕೆ, ಕವರ್ ಆಗಿ ಆ, ಅದರ ಜೊತೆಗೆ ನಮ್ಮ ಕಲ್ಚರ್ ಬಗ್ಗೆನೂ ಈಚೆ ಕಡೆಯ ಆ, ದಕ್ಷಿಣ ಕನ್ನಡ ಜಿಲ್ಲೆ ಬಗ್ಗೆ, ಈಗ ಇಲ್ಲಿಯ ಕಲ್ಚರ್ ಬಗ್ಗೆ, ಹಾಗೆ ಇಲ್ಲಿನ ನೇಚರ್ ಬಗ್ಗೆ ಕಾಣಿಸ್ತಾ ಇರುವಂತ ಸಿನಿಮಾ.
ಮತ್ತೆ ಲ್ಯಾಂಗ್ವೇಜ್ ಕೂಡ ನೀವು Kantara ದಲ್ಲಿ ಮಾತಾಡಿದ ಅದೇ ಲ್ಯಾಂಗ್ವೇಜ್ ಇಲ್ಲ,
ನಮ್ಮ Mangalore slang,
Mangaluru Mangaluru
Mangalore slang ಅಲ್ಲಿ ಇರೋದು.
native native.
ಅದೊಂದು ಕೇಳುವಾಗ ನಿಮ್ದು ಖುಷಿ ಆಗ್ತದೆ ಅಂತ. ಮತ್ತೊಂದು ಪೋಸ್ಟರ್ ನೋಡಿದ್ದೆ ಮೊನ್ನೆ ಇವರದೆಲ್ಲ ಒಂದು ಫ್ರೆಂಡ್ಸ್ ಗ್ಯಾಂಗ್ ಒಂದು ಪೋಸ್ಟರ್ ಬಿಟ್ಟು, ಅದ್ರಲ್ಲಿ ನಿಮ್ದು ಬ್ಯಾಗ್ ಎಲ್ಲ ಹಾಕಿ ಕಾಲೇಜ್ ಹೋಗುವ ಸೀನ್ ಎಲ್ಲ ಇತ್ತು. ಅದೆಂತ ಕಾಲೇಜ್ ಲೈಫ್ ನಿಮ್ದು ಅದು ಆ- ಆ ರೀತಿ ಬರುತ್ತಾ ನಿಮ್ದು?
ಸೊ ಅದರಲ್ಲಿ ಎರಡು ಲೈಫ್ ಇದೆ. ಅಂದ್ರೆ ನಿಮ್ಗೆ ಸ್ಕೂಲ್ ಸ್ಕೂಲ್ ಬಾಯ್ ಆಗಿ ಹಾಗೆ ಕಾಲೇಜ್ ಇಬ್ಬರು ನಾವು ಜೊತೆಗಿರುವಂತದ್ದು ಕ್ಯಾರೆಕ್ಟರ್.
ಹಾ, ಚಡ್ಡಿ ದೋಸ್ತು
ಹಾ, ನಾವು ಒಟ್ಟಿಗೆ ಇರುದು ಎಲ್ಲ ಸೀನಲ್ಲಿ ಕಂಪ್ಲೀಟ್ ಆಗಿ ನಾವು ಒಟ್ಟಿಗೆ ಇದ್ದು ಒಟ್ಟಿಗೆ ಒಂದು ಕಾನ್ವರ್ಸೇಷನ್ ಆಗಿ
ಕನ್ವರ್ಸೇಷನ್.
ಒಂಜಿ ಕಾಲೇಜ್ ಹೋಗ್ತಾರೆ ಒಂಜಿ ಯಾನ ಅದಪ್ಪು ಸುಭಾಸ್ ಬೊಕ್ಕ ಮೇರು ಬೊಕ್ಕ ಚರಣ್ ಬಂದಿತ್ತೇರು ಬೊಕ್ಕ ನಯನ ಸಾಲಿಯಾನ ಅಂಚೆನೆ ವೆನ್ಯರೈ ಬೊಕ್ಕ ವೆನ್ಯರೈನ ಮೆಗ್ದಿ ಮೆಗ್ದಿನ ಕ್ಯಾರೆಕ್ಟರ್ ಒಂದು ಉಂಟು.
ಸುಭಾಷ್ ಹ್ಮ್ ಬುಕ್ಕ ಆ, ಹಾ. ಆ, ದೀಕ್ಷಿತ್ ಆಗ್ತಾ ಇದ್ದಾರೆ.
ಈ ಅಕ್ಷಿತಾ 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 ಆ ಅಕ್ಷಿತಾ ಬಟ್ ಎಂಗ್ಲು ಫುಲ್ ಒಂಜಿ ಗ್ಯಾಂಗ್, ಎಂಗ್ಲ ಒಂಜಿ ಗ್ಯಾಂಗ್ ಬೇತೇನೆ ಕಾಲೇಜ್ ಅಲ್ಪ.
ಅಕ್ಷಿತ್ ಅಕ್ಷಿತ್ ಅಕ್ಷಿತ್. ಹಾ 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 ಹಾ
ಒಂಜಿ ಕಾಲೇಜ್ ಒಡೆಗೆ ಅಂಗಡಿ ಒಣಗಲು ಒಟ್ಟಿಗೆ ಪೂರ ಎಡ್ಲ ಒಟ್ಟಿಗೆ ಈ ಫಿಲ್ಮ್ ಉಡ್ಲ ಅಂಚೆನೆ ಆ ಬರೋ ಎಂಚ ದುಂಬುದಂಚೆ ಎತ್ತನ ಅಂಚೆನೆ ವಿಷಯ.
ಒಂದು ಶಾಲೆ ದುಂಬು ಪೋಂದಿತ್ತು ಲೆಕ್ಕನೆ ಅಂಚನೆ ಉಂಟು.
ಬೊಕ ನೆಟ್ ಆರಾಟದ ಪನ್ಪಿನ ಅಂಚಿನ ಈ ಮೂರು ಇಂಚ ಪನ್ನಗ ನಮ್ಮ ಇತ್ತೆ ಒಯ್ಟ್ಲ ದೇವಸ್ಥಾನ ಒಂಜಿ ಬಲಿ ಆಪಿನ ಸೀನ್ ಉಪ್ಪುಂಡು, ದೇವೆರ್ನ ಅನ್ಪುನ ಬಲಿ ಐತನೆ
ಹ್ಮ್
ಭಜನೆ.
ವಿಷಯ ಭಜನೆ ಅದು ಪ್ರತಿ ಒಂಜಿಲ ತುಳುನಾಡದ ಎಂಚಿನ ಅವರ ಕಲ್ಚರ್ ಉಂಡು ಈ ಮೂವಿ ಪ್ರತಿ ಒಂಜಿಲ ಉಂಡು.
ಹ್ಮ್ ಹ್ಮ್
ನಮ್ಮ ಎಂಚಿನ ಎದುರು ತೂಪ ಅವು ಈ ಮೂವಿ ಉಂಡು ಒಂದು.
ಹ್ಮ್ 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 ನಮ್ಮ ಏರ ಗೊತ್ತಿಜ್ಜಿ ಕಾ
ಹ್ಮ್
ಆ ಖಂಡಿತ ಖಂಡಿತ.
ಅಕ್ಲೆಗ್ಲ ನೆಟ್ ನಮ್ಮ ಬ- ನಮ್ಮ ಬಗ್ಗೆ ತೆರವಣೆರ ಮಸ್ತ್
ಆಯ್ತಾ ಭಜನೆ ಮನ್ಪಿನ ಯಾಪನ ಐತ ಕೆಲವಿಲ್ಲಡೆ ತಾವೊಂದುಂಡು ಭಜನೆ ಮನ್ಪಿನ ಇತ್ತ ಭಜನೆ ಮಂತನ ಬಟ್ ನೆಟ್ ಭಜನೆದಲ್ಲ ಉಂಡು ನಮ್ಮ ಮಾತ ಮಾತಲ ಬರ್ಪುಂಡು ಈ ಮೂವಿ ಆರಾಟ ಮನ್ಪಿನ ಅಂಚಿನ ವಿಷಯ.
ಹ್ಮ್ ಹ್ಮ್ ಓಕೆ ಓಕೆ. ಮತ್ತೊಂದು ಸೆಟ್ ಅಲ್ಲಿ ಒಂದು ಒಂದು ಎಕ್ಸ್ಪೀರಿಯನ್ಸ್, ಒಂದು ವಿಚಿತ್ರ ಎಕ್ಸ್ಪೀರಿಯನ್ಸ್ ಇರುತ್ತೆ ಸೆಟ್ ಅಲ್ಲಿ. ಮತ್ತೆ ಈ ಆ ದಿವಸ ನಾನು ಮರೆಯೋದಿಲ್ಲ ಅಂತ ನಿಮ್ಮ ಒಂದು ಲೈಫಲ್ಲಿ ಇರುತ್ತೆ, ಅಂಥದ್ದೊಂದು ಎಕ್ಸ್ಪೀರಿಯನ್ಸ್ ಯಾವ್ದಾದ್ರು ಆಗಿದೆ ನಿಮಗೆ
ಅಂದ್ರೆ ಯಾವಾಗ್ಲೂ ನಾವು ಖುಷಿ ಖುಷಿಯಲ್ಲಿ ಇರುದು. ಸೊ ಒಂದಿನ ಒಂದಿನ ನೋಡ್ಬೇಕಾದ್ರೆ ಡೈರೆಕ್ಟರ್ ಚೇರ್ ಹೊಡಿತಿದ್ದಾರೆ.
ಸೆಟ್ ಅಲ್ಲಿ? ಹೌದಾ?
ಚೇರ್ ಹೊಡಿಯಾಗಿದೆ.
ಯಾಕೆ ಯಾಕೆ ಹೊಡೆದಂತ ಗೊತ್ತುಂಟ?
ಅದೇ ಅವರ ಆ ಪರಿಸ್ಥಿತಿಯಲ್ಲಿ ನಾ ಕೇಳಲಿಕ್ಕೆ ಹೋಗ್ಲಿಲ್ಲ ಡೈರೆಕ್ಟರ್ ಹತ್ರ, ಚೇರ್ ಹತ್ರ ಕೇಳಿದ್ದೆ, ಚೇರ್ ಎಲ್ಲಿ ಮುರಿದಿದೆ.
ಚಾರ ಮಾಡ್ದಲೇ ಹೊಡೆದು ಹೋಗಿದ್ದಾರೆ. ಮತ್ತೊಂದು ಯಾವ್ದಂದ್ರೆ ಸಾಂಗ್ ನೋಡಿದ್ದೆ, ಸಾಂಗ್ ಅಲ್ಲಿ ನೀವು ಟ್ರ್ಯಾಕ್ಟರ್ ಬಿಟ್ಕೊಂಡು ಬಂದಿದ್ರಿ. ಅದು ನೀವು ಕಲ್ತದ್ದು ಮೊದಲೇ ಕಲ್ತಿದ್ರೆ ಅಲ್ಲಿ ಹಿಂದೆ ಯಾರು ದುಡ್ಲಿಗೆ ಯಾರು ಜನರು ಯಾವ್ದಾದ್ರು ಇದ್ರ ಅಲ್ಲ ಯಾವ ರೀತಿ ಇತ್ತು?
ಟ್ರ್ಯಾಕ್ಟರ್ ತುಂಬಾ ಅಂದ್ರೆ ಆ ದಿನವೇ ನಾನು ಪ್ರಾಕ್ಟೀಸ್ ಅಂದ್ರೆ ನಂಗೆ ಗೊತ್ತಿಲ್ಲಲ್ಲ, ಸೊ ಟ್ರ್ಯಾಕ್ಟರ್ ಓಡಿಸಿ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಅಲ್ಲೇ ಓಡಿಸಿ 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 ಕಲ್ತದ್ದು ಆಕ್ಚುಲಿ. ಅಲ್ಲಿ ಓಡಿಸಿ ಕಲ್ತು ಮತ್ತೆ ಶೂಟಿಂಗ್ ಶೂಟಿಂಗ್ ಮಾಡಿದೆ.
ಹಾ ಹಾ ಹಾ
ಗಾಡಿ ಬಿಡ್ಲಿಕ್ಕೆ ಗೊತ್ತಿಲ್ಲ ಅಲ್ಲ ಅಲ್ಲ ನೀವು Kantara ದಲ್ಲಿ ಹೇಳ್ತಾರಲ್ಲ ಹೇಳ್ತೀರಲ್ಲ, ಹಾ ಚಂದ ಗಾಡಿ ಬಿಡ್ತೀರ ಅಂತ ಇವ್ರು ಇಲ್ಲದ್ರಲ್ಲಿ ಗಾಡಿ ಬಿಟ್ಟಿದ್ದಾರೆ,
ಗಾಡಿ ಬಿಡ್ಲಿಕ್ಕೆ
ಗಾಡಿ ಬಿಟ್ಟಿದ್ದಾರೆ,
ಟ್ರ್ಯಾಕ್ಟರ್ ಬಿಟ್ಟಿದ್ದಾರೆ,
ಗಾಡಿ ಟ್ರ್ಯಾಕ್ಟರ್ ಬಿಟ್ಟಿದ್ದಾರೆ.
ಫೈನಲ್ ಗಾಡಿ ಬಿಡ್ಲಿಕ್ಕೆ ಕಲ್ತಿದ್ದಾರೆ,
ಟ್ರ್ಯಾಕ್ಟರ್ ಬಿಟ್ಟಿದ್ದಾರೆ,
ಫೈನಲ್ ಗಾಡಿ ಬಿಡ್ಲಿಕ್ಕೆ ಕಲ್ತಿದ್ದಾರೆ.
ಹಾ ಗಾಡಿ ಬಿಡ್ಲಿಕ್ಕೆ ಕಲ್ತಿದ್ದಾರೆ. ಹೇಳಿಲ್ವಾ?
ಕಲ್ಸಿದೀವ್ರೆ.
ನಾನು ಬರ್ಲಿಲ್ಲ, ನಾನು ಇರ್ಲಿಲ್ಲ ಶೂಟಲ್ಲಿ.
ಒಂದು ಡೈರೆಕ್ಟರ್ ಪುಷ್ಪರಾಜ್ ರೈ ಅವರು, ಅವರ ಬಗ್ಗೆ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅವರು ಒಳ್ಳೆ ಡೈರೆಕ್ಟರ್, ಅಂದ್ರೆ ಇಮ್ಯಾಜಿನೇಷನ್ ಮೈಂಡ್ ಉಂಟು ಮತ್ತು ತುಂಬಾ ಒಳ್ಳೆ ಆರ್ಟಿಸ್ಟ್ ಅವರು.
ಹ್ಮ್ ಆರ್ಟ್ ಪೇಂಟ್ ಮಾಡ್ತಾರ.
ಆ, ಚಿತ್ರ ಒಳ್ಳೆ ಬಿಡಿಸ್ತಾರೆ, ಪೇಂಟಿಂಗ್ ಒಳ್ಳೆ ಸೊ ಅವ್ರಿಗೆ ಅವರು ಇಮ್ಯಾಜಿನೇಷನ್ ವರ್ಲ್ಡ್ ಅಲ್ಲಿ ಇರುದು ಯಾವಾಗಲೂ. ಸೊ ಎಲ್ಲ ಹೇಳ್ತಾ ಇರ್ತಾರೆ, ಕತೆ ಹೇಳ್ಬೇಕಾದ್ರೂ ಇಲ್ಲ ಸುಮ್ಮನೆ ಬಂದ್ರು ಏನಾದ್ರು ಒಂದು ಹೇಳ್ತಾ ಇರ್ತಾರೆ.
ಹ್ಮ್
ಪಂಡ ಈ ಪೆನ್ಸಿಲ್ ಸ್ಕೆಚ್ ಎಂಚ ಮನ್ಪುಂಡು ಯಾರಿಗೆ ಮೈಂಡ್ ಉಪ್ಪುಂಡು ಏರ್ಲ ಯಾನ್ ಅವೇ ಬೇಲೆ ಅನ್ಸುಲ್ಲ ಎಡ್ಡೆ ಆ ವಿಷಯ ಮೈಂಡೇ
ಹ್ಮ್ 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 ಹ್ಮ್
ಸೆಲ್ಫ್
ಬೇರೆ
ಸೆಲ್ಫ್ ಪ್ರಮೋಷನ್.
ಸೈಡ್ ಇಡು ಬರ್ತುಂಟ
ಈ ಜಾಗ್ಲೆ ಮೈಂಡ್ ಡೆಂಜಿ ಬೇತೆ ಒಂದು ಉಪ್ಪುಂಡು. ಪಂಡ ಒವ್ಲ ಒಂಜಿ ಪ್ಲಾನಿಂಗ್ ಮಂತಿತ್ತನ ಆ Ranjan ಮತ್ತೊಂದಿತ್ತಾರೆ. ಪಂಡಗ ಎಂಗುಲಿತ್ತ ರೆಡಿ ಆದ ರೆಡಿ ಒಂದು ಸೆಟ್ ಒಂದು ಇದ್ದಾನೆ ಮುಲ್ಪ ಇತ್ತನ ಪ್ರತಿಯೊಂದು ಎಂಗುಲಾಲ ಮಾಡೋದು ಜಾರೆ ಪೂರ ಮನ ಇತ್ತು ಡೈರೆಕ್ಟರ್ ಸರ್ ಬೊಕ ನೆರೊಂದು ಬರುತ್ತೆ ಇಲ್ಲ ಕೆಲವರು ಎಂಚ ಎಂಗ್ಲೆ ಬೋಡಿಗೆ ಪೋನು ಡೈರೆಕ್ಟರ್ ಎಂಚ ಮಾರೆ ನೆರ್ಪೆರ ಮಾರೆ ಬೈತಾರ ಮಾರೆ ಎಂಗ್ಲೆ ಅವರ ರಾಮದಿತ್ತಾರೆ ದಾಲ್ ನೆರವೇರ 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 ಅಲ್ಲ ಜಯ ಇಜ್ಜಿ ಇಜ್ಜಿ ಬಟ್
ಹ್ಮ್ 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 ಹೌದು. ಹ್ಮ್ ಹ್ಮ್
ಹಾಗೆ
ಆದ್ರೆ ಬಾಕಿ ದಕ್ಲೆ ಮಾಡೋದಿತ್ತೇರು ಎಂಗ್ಲೆ ನೆರೊಂದಿತ್ತಿದ್ದೇರು ಆರ್ ನೇರು ಇನ್ನು ಮಂತೊಂದಿಜ್ಜೆ ಅಸಿಸ್ಟೆಂಟ್ ಆದಪ್ಪು ಅಕ್ಲಿಗೆ ಸೆಟ್ ಅಕ್ಲು ಮಂತ
ಹ್ಮ್ ಹ್ಮ್ ಸೆಟ್ ದಾಖಲೆ ಸೆಟ್. ಮತ್ತೊಂದು ಇವರು ನಿಮ್ಮ ಪಾರ್ಟ್ನರ್ ಮೂವಿಯಲ್ಲಿ, ಇವರ ಬಗ್ಗೆ ನೀವು ಒಂದು ಎರಡು ಮಾತು ಹೇಳಿ.
ಅದೇ ಆ ಉತ್ಸವನ್ನ ಹೇಗಂತ ಹೇಳಿದ್ರೆ, ಈ ಹೇಗೆ ನೀವು ಈಗ ಫಿಲ್ಮಲ್ಲಿ ನೋಡ್ತೀರೋ ನಮ್ಮನ್ನು, ನಮ್ಮ ಕ್ಯಾರೆಕ್ಟರ್ ಇಬ್ಬರನ್ನು, ಅದೇ ತರ ಆ, ನಾವು ಲೈಫಲ್ಲಿ ಸಹ ಹಾಗೆ. ನಂಗೆ ಒಂದು ಒಳ್ಳೆ ಫ್ರೆಂಡ್ ಸಿಕ್ಕಿದ್ರು.
ಹಾ
ಓಕೆ, ಸೊ ಶೂಟಿಂಗ್ ಟೈಮ್ ಸಹ ತುಂಬಾ, ಅಂದ್ರೆ ಇವರು ಇವ್ರ ಕೈಯಿಂದಲೇ ಕಾಮಿಡಿ ಎಲ್ಲ ಆಗ್ತಿದ್ರಲ್ಲ, ತುಂಬಾ ಖುಷಿ ಆಗ್ತಿತ್ತು ನೋ- ಅದೆಲ್ಲ ನೋಡಿ.
ಹ್ಮ್
ಮತ್ತೆ ಇನ್ನೊಂದು ಹೇಳೋದಾದ್ರೆ ನಮ್ಮ ಹೀರೋಯಿನ್ ವೆನ್ಯಾ.
ಹೀರೋಯಿನ್.
ಸೊ ವೆನ್ಯಾ ಸಹ ಒಳ್ಳೊಳ್ಳೆ ಆರ್ಟಿಸ್ಟ್. ಅವರ ಅವ್ರದ್ದು ಸಿನಿಮಾದಲ್ಲಿ ನಾನು ಒಂದು ಸೀನ್ ನೋಡಿದ್ದೆ. ನಾನು ಆಕ್ಚುಲಿ ಶೂಟಿಂಗ್ ಇರಲಿಲ್ಲ, ಅದನ್ನು ನಾನು ಡಬ್ಬಿಂಗ್ ಟೈಮಲ್ಲಿ ನೋಡಿದ್ದೆ.
ಹ್ಮ್ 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 ಹ್ಮ್
ನನ್ಗೆ ಆಕ್ಚುಲಿ ನಂಗೆ ತುಂಬಾ ಖುಷಿ ಆಯ್ತು ನೋಡಿ. ಓಕೆ, ಸೊ ಅವರು ಅವರ ಅಪ್ಪ ಸಹ ಆಕ್ಟ್ ಮಾಡಿದ್ದಾರೆ ಇದರಲ್ಲಿ, ಚೇತನ್ ಚೇತನ್ ಸರ್ ಅಂತ.
ಹ್ಮ್ ಚೇತನ್ ರೈ.
ಸೊ ಚೇತನ್ ಸರ್ ಅವರು ಸಹ ಆಕ್ಟ್ ಮಾಡಿದ್ದಾರೆ, ಅವ್ರ ತ- ಆ, ಅವ್ರ ತಂಗಿ ಸಹ ಆಕ್ಟ್ ಮಾಡಿದ್ದಾರೆ.
ಹಾಂ ಹಾಂ
ಸೊ ಆ ತರ ಒಂದು ಅಂದ್ರೆ ಒಳ್ಳೆಯ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಲ್ಲಿ.
ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಎಲ್ಲ ಸೆಟ್ಟಲ್ಲಿ ಎಲ್ಲ.
ಆಕ್ಟಿಂಗ್ ಸೆಟ್ ಅಲ್ಲಿ ಆಕ್ಟಿಂಗ್ ಮಾಡ್ಬೇಕಾದ್ರೂ ಸಹ ನಮ್ಗೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು.
ಬೇರೆ ಯಾರೆಲ್ಲ ಆರ್ಟಿಸ್ಟ್ ಇದ್ರು ನಿಮ್ಗೊಂದು ಪರಿಚಯ ಇದ್ದವರು, ಆ- ಅವ್ರ ಜೊತೆ ನಿಮ್ಮ ಬಾಂಡಿಂಗ್ ಹೇಗಿತ್ತು?
ಆ, ಸುನಿಲ್ ಅಣ್ಣ, ಸುನಿಲ್ ನೆಲ್ಲಿಗುಡ್ಡೆ, ಮತ್ತೆ
ಸುನಿಲ್ ನೆಲ್ಲಿಗುಡ್ಡೆ, ಚೇತನ್ ರೈಮಾನಿ, ರವಿರಾಮ ಕುಂಜ.
ರವಿರಾಮ್ ನಮ್ಮ ತುಳುನಾಡಿನ ಸ್ಟಾರ್.
ರವಿರಾಮ ಕುಂಜ ಎಂಚ ಬಣ್ಣಗ ಇಂಚ ನಾರ್ಮಲ್ ಎಂಚ ಬಣ್ಣ ನಮ್ಮ ಕುಡ್ಲದ ಸ್ಟೇಜಿಗೂ ಖಾಲಿ ಬರ್ತಂಡೆ ಡೈಲಾಗ್ ಗೊತ್ತಿ ಖಾಲಿ ಯಾರು Kannada ತೆಲಿಪಾರು.
ಅಂದಂದು ಅಂದಂದು
ಬಟ್ ನೆಟ್ ಎಂಚ ಬಣ್ಣ ಬೇಟರ್ ಬೇತನ ಕ್ಯಾರೆಕ್ಟರ್ ಮನ್ಸರು ಈಗ ತುಳು ಮೀಟ್ ಬರ್ಪುನ ಹಿಡ್ದು ನೆಟ್ ಬೇತನ ಕ್ಯಾರೆಕ್ಟರ್ ಮಂದೇರು, ವಿಚಿತ್ರ ಕ್ಯಾರೆಕ್ಟರ್ ಮಂದೇರು, ಎಡ್ಡೆ ಮಂದೇರು.
ಒಂದು ವಿಚಿತ್ರ ಕ್ಯಾರೆಕ್ಟರ್.
ಬೊಕ್ಕ ನಮ್ಮ ಬೇತೆ ಬೇತೆ ಜ್ಯೋತಿಷ್ ಶೆಟ್ಟಿ ನಮ್ಮ Kantara
ಜೊತೆ
ಜ್ಯೋತಿ
ತೂದುಪ್ಪ
Kantara
ಜ್ಯೋತಿ ಅನಿಲ್,
ಹಾ ಹಾ ಗರುಡ ಗಮನ ರೈಟ್ ಎತ್ತೇರು.
ನಮ್ಮ ಗರುಡ ಗಮನ ಮಂತಿದ್ದಾರೆ, ಮಿಸ್ಟರ್ ಮದುವೆ ಮೆಡ್ಲ್ ಇತ್ತಿದ್ರು.
ಬೊಕ್ಕ ಅನಿಲ್ ಅನ್ನಿ ನಮ್ಮ ಗರುಡ ಗಮನ ಎತ್ತೇರು ನೆಟ್ಲ
ಯುವಾಟ್ಲೆ ಇತ್ತೆ ನಮ್ಮ ಅನ್ಲನೆ ಸೇಮ್ ಅನಿರುಪ್ಪಲ
ಹಾ ಅಂದ ಅಂದ ಹಾ ಅನಿಲ್ ಅನಿಲ್ ಮಾತ ಆರ್ಟಿಸ್ಟ್ ಉಲ್ಲೇರು ಮುಲ್ತ ಕುಡ್ಲಾಡಿ ಏರ್ ಬರ ಅವಡು.
ಅನಿಲ್ ಉಪ್ಪಳ, ಅನಿಲ್ ಅಣ್ಣ
ಬೊಕ್ಕ ಹೊಸ ಬೇರೆಗೆ ಕೆಲವು ಚಾನ್ಸ್ ಕೊಡ್ತೇವೆ.
ಹೊಸ ಬೆರ್ಲ
ಆ ಹೊಸ ಬೇರೆ ಬಟ್ ಎಡ್ಡೆ ಮಂದಿರ ಮಾತಿರ್ಲ ಆ ಹೊಸ ಬೇರೆ ನಂಗೆ ಗೊತ್ತಾಗ ಯಾನ ಹೊಸದು ಯಾನ ಮತ್ತೆ ಎಡ್ಡೆ ಬಂದು
ಸೆಲ್ಫ್ ಮತ್ತೆ
ಸೆಲ್ಫ್ ಆ ಸೆಲ್ಫ್
ಹ್ಮ್
ಮತ್ತೆ ಹೋಗುದು ಅಲ್ಲಿಗೆ ಎಲ್ಲ.
ಕಂಟಿನ್ಯೂ
ಕೆಲವು ಆರ್ಟಿಸ್ಟ್ ನಯನ ಸಾಲಿಯನ್ ಅದು ಬಟ್ ಎಂಗ್ಲ ಟೀಮ್ ಉಪ್ಪುನು ಆರ್ಲೆಡ್ಡೆ ಮಂದೇರು ಪ್ರತಿಯೊಂಜಿ ಆರ್ಟಿಸ್ಟ್ ನಕುಲ್ಲ.
ಹಾಂ ಹಾಂ
ಬೊಕ ನಮ್ಮ ಒಂಜಿ ಅಂಚಿದ ಉಪ್ಪಳದಕುಲು ಮೂಜಿ ವಿಲನ್ ನಕುಲು ಮಂದೇರು ಅಕುಲು ಬಾರಿ ಶೋಕ್ ಮಂದೇರು ಅಕುಲು ಸುರು ಮನ್ಪುಂಡು ಮೂವಿಡ್.
ಹಾಂ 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 ಲೈಫ್ ಫಸ್ಟ್ ಮಂತ್. ಹಾಂ
ಬಟ್ ಎಡ್ಡೆ ಮಂದೇರು ಎಂಕ್ ಬಾರಿ ಮಸ್ತ್ ಲೈಕ್ ಆದಿತ್ತಂದ್ರೆ ಏನ್ ಅಲ್ಪಲ ಬಂತೆ ಅಕ್ಲೆ ಮುರನಿ ಕಾಲ್ ಮಂದಲು ಮಾರೆ ಬಾರಿ ಶೋಕ್ ಮಂದೇರು ಇದು ಮೂವಿಡ್.
ಹಾಂ ಹಾಂ
ನನಗೆ ಗೊತ್ತಿಜ್ಜಿ ನನ್ನ ಥಿಯೇಟರ್ ಬರ್ತದ್ದು ಎಂಗುಲು ಮನ್ಪಿನ ಇರ್ದಿಲ್ಲ ಎಂಗ್ಲ ಪಿಕ್ಚರ್ ಎಂಗುಲೇ ಪುಗರ್ನ ಇರ್ದಿಲ್ಲ ಜನಕುಲು ಬರ್ತದ ಬಂದು ದಾದ ಅಂದು ದೇವನಾಗ ಅಕುಲು ಎಂಚಿನ ಬಂದು ಬೇರೆ ಎಂಗುಲು ದೆತೊನ್ನ ಆಯ್ತು ಪೂನು.
ಆದ್ರೂ ಸಹ ಇವರು ಒಳ್ಳೆ ಆಕ್ಟ್ ಮಾಡಿದ್ದಾರೆ.
ಹ್ಮ್ ಇದು
ಒಂದು ಒಳ್ಳೆ ಆಕ್ಟ್ ಮಾಡಿದ್ದಾರೆ ಅವರು. ಅಲ್ಲ, ಅವರು ತುಳು ಮಾತಾಡ್ತಾರೆ, ನಿಮ್ಗೆ ತೊಂದರೆ ಏನಿಲ್ಲ.
ಏ ತೊಂದ್ರೆ ಅರ್ಥ ನಂಗೆ ಸಹ ಬರ್ತದೆ.
ಆಡುದು ಇವರು ಸಹ ತುಳು ಮಾತಾರೆ.
ನಾನು ಹಾ ಆಯ್ತು ಬರ್ಕೊಂಡು ಒಂತೆ ಒಂತೆ ಅವಕ್ಕೆ ಏನ್ ಹೊಡ್ಚಿ ಮುಳು ಮರ್ಯಾದೆ ಒಪ್ಪುಂಡತ.
ಹಾ, ನಿಮ್ದು ತುಳು ಬರ್ಕೊಂಡು ಹಿರೇಗ್ಲ ಹೌದಾಗ್ತದೆ ನಮ್ಮ ತುಳು ತಕ್ಲೆ ಜಾಸ್ತಿ ಇತ್ತು.
ಹ್ಮ್
ಮತ್ತೆ ಬುಕ್ಕ ಈರೆಡು ಕೂಡ ಒಂದು ಕ್ವಶನ್ ಕೇಳಿ ನೋಡಿತ್ತು ಒಂದು ಬುಕ್ಕ ಎಂದು ಈ ನಾಟಕ ಮಂತದ್ದು ಒಂದು ನಾಟಕ ಆಕ್ಟ್ ಮಾಡ್ತದೆ ಬುಕ್ಕ ಇತ್ತೆ ಸ್ಕ್ರೀನ್ ಮಾಡ್ತಾರೆ ನೆಡ್ದು ಮಾಡ್ತಾರೆ ನಾಟಕ ಸ್ಕ್ರೀನ್ ಎಂಚ ಡಿಫ್ರೆಂಟ್ ಅದು ಇರಗೆ ಒಂದು ಎಕ್ಸ್ಪೀರಿಯನ್ಸ್ ಆಪುಂಡು
ಹಾ ಹಾ ಎಂಚ ಬಂದಾಗ ನಮ್ಮ ನಾಟಕ ಇರ್ದೆ ನಮ್ಮ ಮೂವಿಗೆ ಹೋಯ್ತೀನಿ.
ಅಂದ
ಎಂಚ ಬಂದಾಗ ಸುರು ಎಂಕ್ ನಾಟಕ ಎಂಕ್ಲೆಗ್ ಬೇತೆ ಆಫರ್ ತಿಕ್ಕನಲ್ಲ ನಾಟಕಗೋಸ್ಕರ ನಮ್ಮ ಐಕೋಸ್ಕರ ಕೆಲವು ಮೂವಿ ಪೋವಂದಿನಲ್ಲಿ ಉಂಡು.
ಹ್ಮ್ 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 ಅಂದ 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 ನುಪ್ಪು ಅಂದ
ದಯಮನ ನಾಟಕನ ಬಿಡ್ದು ಎಂಕ್ ಬಾರಿ ಆಪುಜಿ ಅವೇ ನಮಕ್ ಒಂಜಿ ನುಪ್ಪು. ದಯಮನ್ನಾಗ ನಾಟಕ ಬೇತೇನೆ ಸಿನಿಮಾ ಬೇತೇನೆ ಹೆಂಗ್ ಗೊತ್ತಿತ್ತಿನ ಪ್ರಕಾರ ನಮ್ಮ ಮೂಲಿಂಚ ನಾಟಕ ಮನ್ಪ ಸಿನಿಮಾಡ್ ಮನ್ಪೇರೆ ಆಪುಜಿ.
ಹ್ಮ್ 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 ಹ್ಮ್
ಇತ ನಾಟಕದ ಇತ ಸಿನಿಮಾಡ್ ಎಂಚ ಬನ್ನಾಗ ಒಂಜಿನ ಡೈಲಾಗ್ ತತ್ತು ನನ್ನ ಇತ್ತಿರಿಗೆ ಕೆಲ ತತ್ತು ಇರೆ ಕಟ್ಟು ಬಂತು ಬೊಕ ಜಾಯಿಂಟ್ ಬಂತು ಅದು ಬನ್ನಿ ವಿಷಯ ಜಾಯಿಂಟ್ ಬಂತು.
ಹ್ಮ್ ಅಂದ ಕಟ್ ಬಂತು ಐನ್ ಪನ್ನೊಡ್ತಾರ ಮರ್ಯಾದೆ ಕೊಡ್ತೀನಿ.
ನೆಕ್ಸ್ಟ್ ನಾಟಕದ ಅಂಚದು ಹೊರ ಕಟ್ಟ ಅಂದ ನಮ್ಮ ಪೇಮೆಂಟ್ ಎಲ್ಲ ಕಟ್ಟು ಬಂದು ಬರ್ಬೇಕು.
ಆತ
ಹೌದಲ್ಲ ಅಂಚ ನೀನು ಕೇನು ಆಪ್ಷನ್ ಇಜ್ಜಿ ದಾದ ಮನ್ಕುಲಕ್ಕೆ ಸಿಂಗಲ್ ಐಕ್ ಸುರು ಎಂಕದವನಿಗೆ ಸುರುವಿನ ನಾಟಕ ನಮ್ಮ ಎಂಚಿನ ಮನೆಗೆ ಏತೆ ಮಲ್ಲ ಆಫರ್ ಬರ್ತಾನ ನಾಟಕನು ಬಿಡ ಮೂವಿ ನಾಡಲ ಏತ ಆಫರ್ ಬುಡುವ ನಾಟಕನು ಬಿಡ.
ಅಲ್ಪ ಆಪ್ಷನ್ ಇಜ್ಜಿ ಬೇತೆ ಸಿಂಗಲ್. ಹಾಂ ಹಾಂ ನಾಟಕ ಹಾಂ ಹ್ಞೂ ಓಕೆ, ನೀವು ಕಾಮಿಡಿ ಎಲ್ಲ ಕ್ಯಾರೆಕ್ಟರ್ ಮಾಡಿದ್ರಿ ಡ್ರಾಮದ ಡ್ರಾಮಾದಲ್ಲಿ, ಮೂವಿಯಲ್ಲೆಲ್ಲ. ಸೀರಿಯಸ್ ಕ್ಯಾರೆಕ್ಟರ್ ಮಾಡಿದ್ರೆ ಡ್ರಾಮಾದಲ್ಲಿ ಯಾವುದಾದ್ರು?
ಮಾಡಿದ ಅದು ಟ್ರಯಲ್ ಆಗಿದೆ ಅಂದರೆ ಟ್ರಯಲ್ ಎಲ್ಲ ಗೊತ್ತಾಗಿತ್ತು, ಡ್ರಾಮಾ ಬರಲಿಲ್ಲ ಅದು.
ಹಾಂ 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 ಹಾಂ
ಡೈಲಾಗ್ ಹೇಗೆ ಅಂದರೆ ಅದು ಹಣ ಅದೊಂದು ಚರ್ಚೆ ಆಗ್ತಾ ಉಂಟು.
ಹಾಂ ಹಾಂ
ನಾನಂದ್ರೆ ಬಡ್ಡಿಗೆ ಹಣ ಕೊಡುವ ಹಾಗೆ ಒಂದಿತ್ತು.
ಹಾಂ ಹಾಂ ಹ್ಞೂ
ಹೇಗಂದ್ರೆ ನಿಕ್ಕ ಆಪುನಾಡ ಕೊರು ಮಾರ್ರೆ ಇಜಿನ ಎಂಕ್ಲ ಎಂಕುಲ್ದಲ್ಲ ನಿಕಲ ಅಂಗಡಿ ಇಜ್ಜೆ ಗೊತ್ತಾ ಏರ್ಲ ನಿಕುಲ್ದಲ್ಲ ಪಂತಾರ ನಿಕುಲ್ ಕಾಲ್ ಎತ್ತಿಜ್ಜೆ ನಿಕುಲ್ ಡೈರೆಕ್ಟ್ ಇಡ ಬತ್ತ ಬಾಕಿ ಎಂಕ್ಲೆಗ್ ಮುಲ್ಪ ವೈತಲ ಅಂದು ಯಾರು ಇಜ್ಜಿ ಗೊತ್ತಾಂಡ ನಿಕುಲ್ ಫಸ್ಟ್ ಇಂಜಿನ ಬಂದಿತ್ತಾರೆ ಕಾಲ್ ಮಂತದ್ದು ಆಪುಡ ಆ ಓಕೆ ಬಲ್ಲೆ ಇಡೀಗ ಪಾತ್ರದ ಸರಿ ಮನ್ಪುಗ ಅಂದಿಡ ಪಾತ್ರೆ ಸರಿ ಮಂತ ಬಗೆಂಚಿನ ಮುಕುಲ ಪನ್ ಪನ್ಪಿನ ಒಂಜೇ
ಆಯ್ತಾಯ್ತು.
ಕೂಲು ಕೂಲಾಲಿ ಕೂಲಾಲಿ ಹ್ಞೂ
ಲಕ್ಕ ಇಂಚಿನ ಒಂಜಿ ಕಾಸ್ಗೆ ನಂದು ದಯಮನ ಬಡ್ಡಿಗೆ ಕಾಸ್ಗೆ ಅಂದು ಪೇರು ಅವು ಎಂಕುಲು ಹೊರ ಕಾಲ್ ಮಂತನ ಕೊರ್ಪೆ ಕೊರ್ಪೆ ಅನ್ಪೇರು ಇಜಿನ ಡೈರೆಕ್ಟ್ ಬತ್ ಪಾತೆರ್ ಡೈರೆಕ್ಟ್ ಬತ್ ಬಾರ್ನೆ ಅವ್ಲು ಇಜ್ಜಿ ಬರ್ಲಿ ಅದು ಕಾಲ್ ದಾಕ್ಲಿ ಇಜ್ಜಿನ ಮಂತಲಿ ಅಂಚೊಂದು ವಿಷಯ ಪಾತೆರ್ದಿತ್ತ ಒಂದು ಆನತ್ತ ಹೋಯ್ತು.
ಓಕೆ, ನಾವು ಸೀರಿಯಸ್ ಅಂತ ಅನ್ಕೊಂಡಿದ್ದೀವಿ.
ಇಲ್ಲ, ಸೀರಿಯಸ್ ಅಲ್ಲ, ಡ್ರಾಮಾದ ಡೈಲಾಗ್.
ಸೊ ಓಕೆ, ನೀವು ಡ್ರಾಮಾದಲ್ಲಿ ಯಾವುದಾದ್ರೂ ಆಕ್ಟಿಂಗ್ ಎಲ್ಲ ಮಾಡಿದ್ರೆ?
ಇಲ್ಲ, ನಾನು ಆಕ್ಚುಲಿ ನನಗೆ ಫಸ್ಟ್ ಸಿನಿಮಾ ಸರ್ಕಾರಿ, ಅದರಲ್ಲೇ ನಾನು ಆ, ನನ್ನ ಕಲೆ ಅಂದ್ರೆ ಕಾ ಎಂತ ಹೇಳುದು, ಆಕ್ಟಿಂಗ್ ಸ್ಟಾರ್ಟ್ ಮಾಡಿದ್ದು.
ಆಕ್ಟಿಂಗ್ ಸ್ಟಾರ್ಟ್ ಮಾಡಿ
ಓಕೆ, ಸೊ ಅಲ್ಲೇ ಕಲ್ತದ್ದು ಸಹ, ಅಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದು. ಹುಲಿ ಆಗ್ತಾ ಇದೆ ನಾನು ಅಷ್ಟೇ.
ಹುಲಿ ಅದು ನಮ್ದು Mangalore ಪ್ರೈಡ್ ಅಲ್ಲ ಇದು, ತುಳುನಾಡಿದ್ದು. ಸೊ ನಿಮಗೆ ತುಳು ಸಿನಿಮಾದಲ್ಲಿ ಒಂದು ಒಳ್ಳೆ ಕಂಟೆಂಟ್ ಮೂವಿ, ಒಳ್ಳೆ ಸ್ಟೋರಿ ಇರುವ ಸೀನ್ ಸಿಕ್ಕಿದ್ರೆ, ಒಂದು ರೋಲ್ ಸಿಕ್ಕಿದ್ರೆ ನೀವು ಆ್ಯಕ್ಟ್ ಮಾಡ್ತೀರಾ?
ಹಾ, ಸ್ಟೋರಿ ಕೇಳ್ಕೊಂಡು ಮಾಡ್ತೇನೆ.
ಧೈರ್ಯ ಏನಿಲ್ಲ ಅಲ್ಲ,
ಹಾಗೆ ತುಳು ಬರುದಿಲ್ಲ, ಸ್ವಲ್ಪ ಆಚೆ ಈಚೆ ಮಿಸ್ಟೇಕ್ ಉಂಟು, ಹಾಗೆ ಆಕ್ಟ್ ಮಾಡಿ.
ಅದು ಆದರೆ ಆ್ಯಕ್ಟ್ ಮಾಡ್ತೀರಾ ನೀವು. ಮತ್ತೆ ಫ್ಯೂಚರಲ್ಲಿ ಏನೆಲ್ಲ ನಿಮ್ಗೆ ಪ್ಲಾನ್ಸ್ ಇದೆ? ನೆಕ್ಸ್ಟ್ ಬರುವ ಮೂವಿ ಫ್ಯೂಚರಲ್ಲಿ ಯಾವ ರೀತಿ ನಿಮ್ಗೆ ಗೋಲ್ಸ್ ಎಲ್ಲ ಇದೆ ಅಂತ?
ಗೋಲ್ಸ್ ಯಾವ್ದು ಇಟ್ಕೊಂಡು ಬಂದದಲ್ಲ, ಸೊ ಗೋಲ್ಸ್ ಇಲ್ಲ ಮುಂದಕ್ಕೆ.
ಹ್ಮ್ ಎಲ್ಲ ಅಚಾನಕ್ ಆಗೋದಂತ.
ಹಾ, ಮುಂದೆ ಮುಂದಕ್ಕೆ ಅಂದ್ರೆ ಬಂದ ಸಹ ಹಾಗೆ ಅಲ್ಲ, ಗೋ ಏನು ಗೋಲ್ ಇಲ್ಲ, ಏನು ಏಮ್ ಇಲ್ಲ. ಸೊ ಹೋಗ್ತಾ ಉಂಟು ಜೀವನ ಅಷ್ಟೇ.
ಹ್ಮ್ ನೆಕ್ಸ್ಟ್ ಸಿನಿಮಾ ಯಾವುದಾದ್ರು ಅನೌನ್ಸ್ಮೆಂಟ್, ಯಾವುದಾದ್ರು ಅಗ್ರಿಮೆಂಟ್
ನೆಕ್ಸ್ಟ್ ನೆಕ್ಸ್ಟ್ ಬರ್ಲಿಕ್ಕಿರೋದು ಮಗ್ಗಿ ಪುಸ್ತಕ ಅಂತ ಒಂದು ಬರ್ಲಿಕ್ಕಿದೆ.
ಅನೌನ್ಸ್ ಆಗಿದೆ ಎಲ್ಲ?
ಸೊ ಅದು ಅನೌನ್ಸ್ ಆಗಿದೆ, ಬಟ್ ಇನ್ನು ಶೂಟಿಂಗ್ ಸ್ವಲ್ಪ ಇದೆ.
ಸ್ವಲ್ಪ ಇದೆ.
ಆ, ಏನು ರಿಲೀಸ್ ಆಗ್ಲಿಕ್ಕೆ ಏನು ಹೋಗ್ಲಿಲ್ಲ, ಅಂದ್ರೆ ಟೀಸರ್, ಸಾಂಗ್, ಪೋಸ್ಟರ್ ಯಾವ್ದು ರಿಲೀಸ್ ಆಗ್ಲಿಲ್ಲ.
ಹಾಂ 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 ಮಗ್ಗಿ ಪುಸ್ತಕ ನಾನು ನೋಡಿದ್ದೇನೆ, ಅದು ಬಂದು ಬಂದಿತ್ತು.
ಪೋಸ್ಟರ್ ಅದು ಒಂದು ರಿಲೀಸ್ ಆಗಿದೆ. ಸೊ ಹಾಗೆ
ನಿಮ್ಮದು ಫ್ಯೂಚರಲ್ಲಿ ಯಾವ ರೀತಿಯಲ್ಲಿದೆ?
ಹ್ಮ್ ಫ್ಯೂಚರ್ ಅಂದ್ರೆ ಒಂದು ಬೇರೆನೇ ಒಂದು ಒಂದು ಆಕ್ಟರ್ ಆಗ್ಬೇಕಂತ ಬಂದದ್ದು.
ಹ್ಞೂ ಹ್ಞೂ
ಏನಾಗ್ತದೆ ಗೊತ್ತಿಲ್ಲ, ಎಂತ ಆಗ್ತದಂತ.
ಎಂತ ಆಗ್ತದೆ ಅಂತ ಗೊತ್ತಿಲ್ಲ ಅಲ್ಲ.
ಜನರ ಎಂತೆಲ್ಲ ಆಶೀರ್ವಾದ ಪ್ರೋತ್ಸಾಹದ ಮೇರೆಗೆ ಎಂತ ಆಗ್ತದೆ ಅಂತ ಗೊತ್ತಿಲ್ಲ.
ಹಾಂ ಹಾಂ Favourite hero Rakshit Shetty, Rishab Shetty, Raj B Shetty.
ಮೂರು ಜನ.
ನಿಮ್ಮದು?
ಮೂರು ಜನ.
ಮೂರು ಜನ. Favourite heroine Saptami Gowda, Chaitra Achar, Rukmini Vasanth.
ಮೂರು ಜನ.
ನಿಮ್ದು ಗುರು?
ಸಪ್ತಮ.
Saptami Gowda. Okay. Tea, coffee?
ನಾ ಎರಡು ಇಲ್ಲ.
ಎರಡು ಇಲ್ಲ. ನಿಮ್ದು ಟೀ ಬಿಯರ್ ಉಂಟಾ?
ಟೀ ಉಂಟು, ಬಿಯರ್ ಅಂದ್ರೆ
ಬೇರೆ ಟೈಲ್ಸ್ ತೊಳಿಲಿಕ್ಕೆ ಆಗ್ತಾರಲ್ಲ.
ಅದು ಮಕ್ಕಳಿಗೆಲ್ಲ ಗೊತ್ತಾಗ್ಲಿಲ್ಲ ಬಿಡಿ. ಅದು ಮಕ್ಕಳಿಗೆ ಗೊತ್ತಾಗ್ಲಿಲ್ಲ ಬಿಡಿ. Favourite comedian Prakash Thuminadu, Sadhu Kokila, Tennis Krishna.
Prakash Thuminad.
ನಿಮ್ದು?
ಸಾಕಷ್ಟು.
ಪ್ರಕಾಶ್ ತುಮಿನಾಡ್ ನಮ್ಮ ಫೇವರೇಟ್ ಅದಕ್ಕೆ.
ಕ್ರಶ್ ಲವ್ವ?
Crush love,
crush.
Crush. ನಿಮ್ದು ಕೂಡ ಕ್ರಶ್?
Crush love,
ಎರಡು ಕೂಡ, ಎರಡು ಕೂಡ. ಓಕೆ. ಚೈಲ್ಡ್ ಚೈಲ್ಡ್ಹುಡ್ ಅಲ್ಲಿ ಟೀಚರ್ ಹತ್ರ ಲವ್ ಆಗಿದೆ?
ಗುರು ಶಿಷ್ಯರ ಸಂಬಂಧ.
ಓಕೆ.
ಕಲಿಯುವಾಗ ಅರವತ್ತು ವರ್ಷದ ಮೇಲೆ ಇದ್ರೆ ಅಲ್ಲಿ ಕಲಿಸುವ ಟೀಚರ್.
ಓಕೆ. ಕೋಪ ಬರುವಾಗ ಫಸ್ಟ್ ಬಾಯಲ್ಲಿ ಬರುವ ವರ್ಡ್?
ಬೇವರ್ಸಿ.
ಬೇವರ್ಸಿ.
ಓಕೆ ಓಕೆ.
Mangalore.
ಸೆಟ್ಟಲ್ಲಿ ಇಷ್ಟ ಹೀರೋಯಿನ್ ಉತ್ಸವ?
ಎರಡು ಜನ, ಎರಡು ಜನ.
ಒಂದೇ ಎಲ್ಲಿಗೆ, ಒಂದೇ ಒಂದೇ
ಅವರಿಗೆ ಸಹ ಬೇಜಾರಾಗ್ತದಲ್ಲ,
ಒಂದೇ ಒಂದೇ
ಎಲ್ಲಿಗೆ, ಒಂದೇ ಎಲ್ಲಿಗೆ, ಇಲ್ಲ ಬೇಜಾರಾಗುದು ಒಂದೇ ಎಲ್ಲಿ.
ಅವರಿಗೆ ಸಹ ಬೇಜಾರಾಗ್ತದ. ಅಣ್ಣನಾಗಿ, ತಂಗಿಯಾಗಿ.
ಅಂದರೆ ಓಕೆ. ನಿಮ್ಗೆ ಇವರ ಇವರ ಅವರ ಹೀರೋಯಿನ್ ಇವರ?
ಅಣ್ಣನಾಗಿ ತಂಗಿಯಾಗಿ
ಅಣ್ಣ ಅಣ್ಣನಾಗಿ
ಲೈಫಲ್ಲಿ ತುಂಬಾ ಇಷ್ಟಪಡುವ ವ್ಯಕ್ತಿ?
ಲೈಫಲ್ಲಿ ಅಮ್ಮ.
ತುಂಬಾ ಇಷ್ಟಪಡುವ ವ್ಯಕ್ತಿ? ಅಮ್ಮ.
ಸೇಮ್ ಎಂತ ಮಾರ್ರೆ, ಸೇಮ್.
ಅಲ್ಲ, ಅದು ಅವ್ರು ನಿಮ್ಗೆ ಕೇಳ್ತಾರೆ ನೆಕ್ಸ್ಟ್, ಅದು ಇಡೀ
ಸೆಟ್ ಅಲ್ಲಿ ಮೋಸ್ಟ್ ಇರಿಟೇಟಿಂಗ್ ಇರಿಟೇಟಿಂಗ್ ವ್ಯಕ್ತಿ?
ಸೆಟ್ ಅಲ್ಲಿ ಇದೇ ಜನ ಎಲ್ಲ.
ಸೆಟ್ ಅಲ್ಲಿ ನಿಮ್ಗೆ?
ವೆಹಿಕಲ್ಸ್
ವೆಹಿಕಲ್ಸ್
ವೆಹಿಕಲ್ ಕಿರಿಕಿರಿ ಮಾಡುದು.
ಸೆಟ್ ಆಚೆ ಹೋಗ್ತೇನೆ.
ಕಿರಿಕಿರಿ ಮಾಡುದು, ಫೀಲ್ಡ್ ಫೀಲ್ಡಿಗೆ ಬರುದು.
ಓಕೆ, ಸೆಟ್ ಅಲ್ಲಿ ಸೆಟ್ ಅಲ್ಲಿ ಮೋಸ್ಟ್ ಕೇರಿಂಗ್ ವ್ಯಕ್ತಿ?
ಕ್ಯಾರಿಂಗ್ ವ್ಯಕ್ತಿ ತುಂಬಾ ಜನ ಇದ್ದಾರೆ.
ಹ್ಮ್
ಇವರು ಆ ಉತ್ಸವಣ್ಣ, ಭಾಗ್ಯಣ್ಣ, ಜಯಣ್ಣ, ತುಂಬಾ ಜನ ಇದ್ದಾರೆ.
ಹ್ಮ್ ತುಂಬಾ ಜನ.
ಒಂದೇ
ನಿಮ್ಗೆ?
ಚರಣ ಅಣ್ಣ,
ಚರಣನ್ನ ಕ್ಯಾಮರಾ ಹಿಂದ್ಗಡೆ ಇದ್ದಾರೆ. ನಿಮ್ಗೆ?
Aarata team
ಯಾರು ಟೀಮ್ ಅದೇ ಎಲ್ಲರೂ.
Aarata ಟೀಮ್. ಓಕೆ, ಸೆಟ್ ಅಲ್ಲಿ ಬೈದವರು?
ಸೆಟ್ ಅಲ್ಲಿ ಬೈಲಿಲ್ಲ ಯಾರು ಸಹ.
ಯಾರು ಕೂಡ ಬೈರ್ಲಿಲ್ಲ. ಆಗ ಚೇರು ತುಂಡು ಮಾಡಿದಂತೆ ಚಾರಿಗೆ ಚಾರಿಗಲ್ಲ.
ಚಾರ್ ತುಂಡು ಮಾಡಿದ್ದು ನಂಗಲ್ಲ ಅಲ್ಲ, ಚಾರಿಗೆಲ್ಲ ತುಂಡು ಮಾಡಿದ್ದು, ನಂಗೆ ಬೈಲಿಲ್ಲ ಅವರು. ಅದು ಬೇರೆ ವಿಷಯ.
ಓಕೆ, ನಿಮ್ಗೆ?
ಕ್ಯಾಮರಾಮ್ಯಾನ್ ನಂಗೆ ಇಲ್ಲ, ಬೇರೆಯವರಿಗೆ.
ಕ್ಯಾಮರಾಮ್ಯಾನ್. ಹಾ, ಬೇರೆ?
ನೀವು ಹೇಳುದು ನಿಮಗೆ ಬೈದ್ರೆ
ಓಕೆ ಓಕೆ ನಿಮಗೆ ಹೋಮ್ ಫುಡ್ಡಾ ಜಂಕ್ ಫುಡ್ಡಾ? ಹೋಮ್ ಫುಡ್. ನಿಮ್ದು?
ಹ್ಞೂ ಎಂತ
Home food.
ಅಲ್ಲ, ಅವ್ರು ಕೇಳ್ತಾರೆ, ಅದಕ್ಕೆ ನಾನು ಕೊಡುದು.
Okay, Bigg Boss comedy ಕಿಲಾಡಿಯ?
ನಂಗೆ ಎರಡು ಇಷ್ಟ.
ಎರಡು ಇಷ್ಟ. ನಿಮ್ದು?
ಕಾಮಿಡಿ
ಕಾಮಿಡಿ ಕಿಲಾಡಿಯ. ಓಕೆ, ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ?
ಬೇಸಿಗೆ
ಬೇಸಿಗೆ. ನಿಮ್ದು?
ಮನೆಗೆ
ಈ ಜನ ಭಯಂಕರ ಉಂಟಾಯ್ತಾ.
ಓಕೆ, thank you. ಇದಿಷ್ಟು ರ್ಯಾಪಿಡ್ ಕ್ವಶನ್ಸ್. ಸೊ ನಾ ಕೊನೆಯದಾಗಿ ಮೂವಿ ಬಗ್ಗೆ ಎಲ್ಲ ಮಾತಾಡಿ ಜನರ ಜನರಿಗೆ ನೀವು ಏನು ಏನು ಹೇಳಲಿಕ್ಕೆ ಇಷ್ಟಪಡ್ತೀರ? ಒಂದು ನಮ್ಮ ಆಡಿಯನ್ಸ್ಗೆ ಈ ಸಿನಿಮಾ ಬಗ್ಗೆ ಯಾವ ಯಾವ ರೀತಿ ಇನ್ವೈಟ್ ಮಾಡ್ತೀರಾ ಅಂತಂದು?
ಹಾ, ಎಲ್ಲರೂ ಜೂನ್ ಇಪ್ಪತ್ತೊಂದರಂದು ಆ, ನಮ್ಮ Aarata ಸಿನಿಮಾ ಥಿಯೇಟರ್ ಮಂದಿರಗಳಲ್ಲಿ ಬರ್ತಾ ಇದೆ, ಸಿನಿಮಾ ಮಂದಿರಗಳಲ್ಲಿ. ಸೊ ಎಲ್ಲರೂ ಹೋಗಿ ಥಿಯೇಟ್ರಲ್ಲೇ ನೋಡಿ ಅಂತ ಕೇಳ್ಕೊಳ್ತಿದ್ದೇನೆ. ಹಾಗೆ ಆ, ನಿಮ್ಮ ನಿಮ್ಮವರಿಗೆ ಆ, ಅದನ್ನ ಶೇರ್ ಮಾಡಿ, ಯಾಕಂದ್ರೆ ಮೌತ್ ಟಾಕ್ ಬೇಕು ನಮಗೆ ಪ್ರಮೋಷನ್. ಸೊ ಇಲ್ಲ ಪ್ರಮೋಷನ್ ಮಾಡ್ತಿದ್ದೇನೆ, ಓಕೆ.
ಹೌದೌದು,
ಸೊ ಅದೊಂದು ಬೇಕು, ಎಲ್ಲರೂ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತಿದ್ದೇನೆ.
ದಯಪಂಡಗ ಒಂಜಿ ಕುಡ್ಲದಕುಲು ಒಂಜಿ ದಾದನ ಒಂಜಿ ಪ್ರಯತ್ನ ಮಂತ್ ಮಂತಿದ್ದೇರು. ದಯಪಂಡಗ ನಮ್ಮ ಪ್ರೊಡ್ಯೂಸರ್ನ ಸೋಪೆರ ಬಿಟ್ರು ಅಲ್ಲಿ ಏತೋ ಬಂಗ ಬತ್ತದ ಒಂಜಿ ಕಾಸು ಬಾರ್ದು ಬೇರೆ ಮಾತೆರ್ಲ ಇತ್ತೆ ಇತ್ತೆ ಕೆಲವು ಕಡೆ ಶೇರ್ ಆವಂದೆಪ್ಪು ಮಾತೆರ್ಲ ಒಂಜಿ ಎಂಚಿನ ವಿಷಯ ಬರುತ್ತೆ ಮೂವಿ ಎಲ್ಲ ನನ್ನ ಖಾಲಿ ನೈನ್ ಡೇಸ್ ತಪ್ಪುಂಡು, nine eight days.
nine days Nine days ಇಟ್ಕೊಳ್ಳೋದು.
ಹಾಂ, ದಯಪನ್ನಾಗ ನಮ್ಮ ಏತ್ ಬಂಗ ಬರೋನುಲ್ಲ ಈ ಮೂವಿಗೋಸ್ಕರ ಪ್ರೊಡ್ಯೂ ಪ್ರೊಡ್ಯೂಸರ್ ಗೆಂದುಡು ಒಂದು ಆತೆ. ದಯಪನ್ನಾಗ ಮಾತೆರ್ಲ ಇತ್ತೆ ಕಾಸು ಪಾಡುವೆರು, ಕಾಸು ಪಾಡ್ನಲ್ಲ ತಿರ ಬರ್ಪುಜಿ, ಹಂಡ್ರೆಡ್ ಪರ್ಸೆಂಟ್ ಬರ್ಪುಜಿ ಪಾಡ್ನ ಅನಕುಲು ಸೋಪರೆ ಬಲ್ಲಿ ಎಂಚಿನ ಮಂತದ ಐಕಾಲ ಗಾಲಿ ಜನಕುಲು ಬರಾಡು. ಅಂದುವೆ ಬರ್ಪಿನ ಇರುವತ್ತೊಂಜಿ ತಾರೀಕು ದಾನೆ ನಿಕ್ಲ ಕೈತಾಲ್ದ ಓವೇ ಟಾಕೀಸ್ ಎಂಗ್ಲ ಫಿಲ್ಮ್ ರಿಲೀಸ್ ಆಪುಂಡು. ಬೊಚ್ಚಿ ನೆಟ್ ಟೆಲಿಗ್ರಾಮ್ ಬರ್ಪುಂಡು, ಐಟು ತೂಕ ನೆಟ್ ತೂಕ ಏರ್ಲಂಚ ಮನ್ಪೊಚಿ. ನಿಕ್ಲು ಬತ್ತದ ಥಿಯೇಟ್ರ್ ಬತ್ತ ತೂಲೆ. ದಯಪಂಡ ಬರ್ತ ಬರ್ಸದ ಟೈಮು ಬರ್ಸಕ್ಕೆ ಎಂಚಿನ ಮರ ದಾಲ ನಂದು ಎಂಗ್ಲ ಮಿತ್ತ ಪ್ರೀತಿ ಪೂರ ಇತ್ತಡ ನಿಕ್ಲು ಬತ್ತದ ಚಿತ್ರಮಂದಿರಡಿ ಫ್ಯಾಮಿಲಿ ಸಮೇತರಾದ ಬತ್ತ ಈ ಸಿನಿಮಾ ತೂಲೆ. ಎಂಗ್ಲ ಒಂಜಿ ಗೆಂದಾದ ಕೊರ್ಲೆ ಆತಗೆ.
ಸೊ ಇದಿಷ್ಟು ಇವತ್ತಿನ ಸಂಚಿಕೆ. So Aarata Kannada cinema P N R production ಅಡಿಯಲ್ಲಿ ನಿರ್ಮಾಣ ಆದಂತಹ ಸಿನಿಮಾ. ಸೊ ಜೂನ್ ಇಪ್ಪತ್ತೊಂದಕ್ಕೆ ರಿಲೀಸ್ ಆಗ್ತದೆ. ಎಲ್ಲರೂ ಬಂದು ಈ ಸಿನಿಮಾ ನೋಡಿ ಇವರಿಗೆ ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. Thank you.